ಗಾಡಿ ಮಾಡೋರಿಗೆ ಬೇಡ ಅನ್ನಲ್ಲ, ಮಾಡಿದ್ರೂ 24 hours ಕೆಲಸ ಮಾಡಲೇಬೇಕು.
ನನಗೆ ಮೊನ್ನೆ ಒಂದು ಕಮೆಂಟ್ ಬಂದಿತ್ತು, ನನಗೊಂದು ಕಮೆಂಟ್ ಬಂದಿತ್ತು.
ಹಾಂ
ಅದೇನಂದ್ರೆ, ಆ ಹುಡುಗ ಯಾರ ಅವರ ಒಂದು ಹುಡುಗಿನ ಇಷ್ಟಪಟ್ಟಿದ್ದಾನಂತೆ.
ಹಾಂ
ಆ ಹುಡುಗ ಒಂದು ಹುಡುಗಿನ ಇಷ್ಟಪಟ್ಟಿದ್ದಾನೆ. ಅವ್ರ ಮನೆಯಲ್ಲಿ ನಿನ್ನ ಸ್ವಂತ ನಿನ್ನ ಕಾಲ್ ಮೇಲೆ ನಿಂತ್ಕೊ, ನಾನು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಹುಡುಗಿ ಮನೆಯವರು.
ಹಾಂ. ಓಹೋ, ಓಕೆ ಓಕೆ ಓಕೆ.
ಈ ಹುಡುಗ ಏನಂತ ಕಮೆಂಟ್ ಮಾಡಿದ್ದ, ಪರ್ಸನಲ್ ಮೆಸೇಜ್ ಹಾಕಿದ್ದ ID ಕೊಟ್ಟಿದ್ದಕ್ಕೆ.
ಹಾಂ ಹಾಂ.
ಏನಂದ್ರೆ, ನಾನು ಹೊಸ ಕಾರ್ ತಗೊಂಡು ಬರ್ತೀನಿ, ಡೈಲಿ 2,000 ಆದರೆ ಸಾಕು, ಈ ರೀತಿ ಸಮಸ್ಯೆ ಆಗಿದೆ ನಂದು, ನಾನು ಇವಾಗ ಕಾರ್ ತಗೊಂಡು ಬೆಂಗಳೂರಿಗೆ ಬಂದರೆ ನನಗೆ ಹುಡುಗಿ ಕೊಟ್ಟು ಮದುವೆ ಮಾಡ್ತಾರೆ, ನಾವು ಇಷ್ಟಪಟ್ಟಿದ್ದೀವಿ, ಲವ್ ಮಾಡಿದ್ದೀವಿ ಅಂತ.
ಓ. ಹಾಂ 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 ಹಾಂ.
ಈಗ ಹೊಸ್ದಾಗಿ ಗಾಡಿ ತಗೊಂಡು ನಾನು ಕಂಪ್ನಿ ಅಟ್ಯಾಚ್ ಮಾಡಿಸಿ ಓಡಿಸ್ತೀನಿ ಅನ್ನೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಹಾಂ, ನಾನು ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದರೆ, ಇವಾಗ ಗಾಡಿ ತೊಗೊಂತಾರಲ್ಲ ಅವ್ರಿಗೆ ಹೇಳಕ್ಕೆ ಒಂದೇ ನಾನು ಹೇಳೋದು, ಗಾಡಿ ತೊಗೊಂಡ್ರೆ 24 hours ಕೆಲಸ ಮಾಡಿ.
ಹಾಂ,
ಅಂದರೆ ನಿಮಗೆ ಗಾಡಿ ತೊಗೊಂಡಿದ್ದಕ್ಕೂ ಅದ್ರದ್ದು ವ್ಯಾಲ್ಯೂ ಗೊತ್ತಾಗತ್ತೆ, ಅದ್ರ ದುಡಿಮೆನೂ ಗೊತ್ತಾಗತ್ತೆ.
ನನಗೆ ಓಲಾ ಉಬರ್ ಗೊತ್ತಿಲ್ಲ, ನಾನು ಕಂಪ್ನಿಲೇ ಓಡಿಸ್ತೀನಿ ಅನ್ನೋರು 24 ತಾಸು ಡ್ಯೂಟಿ ಮಾಡಂಗಿದ್ರೆ ಅಷ್ಟೇ ತಗೋಬೇಕು, ಡೇ ಆ್ಯಂಡ್ ನೈಟ್ ಡ್ಯೂಟಿ ಮಾಡ್ಬೇಕು.
ಹಾಂ, ಹೌದೌದೌದೌದು. ಹಾಂ, ಹೌದೌದು, ಡೇ ನೈಟ್ ಮಾಡಲೇಬೇಕು.
ಹಾಂ ಹಾಂ,
ನೀನು ಒಂದೇ ಕಂಪ್ನಿಯಲ್ಲಿ ಮಾಡ್ತೀನಪ್ಪ ಅಂದ್ರೆ ಆಗಲ್ಲ.
ಹೌದು.
ನೀನು ಬ್ಯಾಕ್ಗ್ರೌಂಡಿಂದ ನಿಂದು ಇತ್ತು ಲೋನು EMI ಏನು ಇಲ್ಲಾರ್ದಂಗೆ ಗಾಡಿ ತೊಗೊಂಡ್ಯಪ್ಪ ಅಂದರೆ, ಒಂದೇ ಕಂಪ್ನಿಯಲ್ಲಿ ಸಾಕಪ್ಪ ನನಗೆ ಇಷ್ಟೇ ಅನ್ನೋರು ಆದರೆ ಅವ್ರು ಮಾಡ್ಬೋದು ಅಷ್ಟೇ.
ಒಂದೇ ಕಂಪ್ನಿಲಿ ದುಡಿದ್ರೆ ಎಷ್ಟು ಉಳಿಸ್ಬೋದು ತಿಂಗಳಿಗೆ?
ಹಾಂ, ಉಳಿಸ್ಬೋದು ಅಂದರೆ 10,000 15,000 ಉಳಿಯುತ್ತೆ ಅಷ್ಟೇ.
ಹಾಂ ಹಾಂ ಹಾಂ.
ಅದೇನ ನೀನು ಮಾಡ್ಬೇಕು, ದುಡಿಮೆ ಒಂದು ಮಾಡ್ಬೇಕಪ್ಪ ಅಂತಂದರೆ ಅಷ್ಟು ಗಾಡಿ ಓಡಬಾರ್ದು ನಮಗೆ ಇದು ಮಾಡಿದ್ರೆ.
ಡೇ ಟೈಮಿಂದ 45,000 ಏನೋ ಇದೆ.
ಹಾಂ, 45,000 ಒಂದೊಂದು ಕಂಪ್ನಿಯಲ್ಲಿ ಒಂದೊಂದು ರೇಟ್ ಇದೆ.
ಅದ್ರಲ್ಲಿ ಹೋದ್ರೆ ಒಂದು 15, ಅದೇ ಅದೇ ಅದೇ
ಹಾಂ, ಡೇ ಟೈಮಲ್ಲಿ ಒಂದೇ ಕಂಪ್ನಿದಂತಲ್ಲ.
ಯಾವ್ರೇಜ್ ಒಂದು 15ರಿಂದ ಒಂದು 18,000 ಅಂತ ಇಟ್ಕೊಳ್ಳೋಣ.
ಹಾಂ, ಹೌದೌದೌದೌದು, 15ರಿಂದ 18,000 ಒಬ್ಬ ಸ್ಯಾಲ್ರಿಗೆ ಏನು ಫಸ್ಟ್ ಜಾಯ್ನ್ ಆದ ಇದಕ್ಕೆ ಯಾರಿಗೆ ಎಂಪ್ಲಾಯ್ ಆಗಲಿ ಏನೇ ಆಗಲಿ ಕೊಡ್ತಾರಲ್ಲ, ಅದು ಸ್ಯಾಲ್ರಿ ಉಳಿಯುತ್ತೆ.
ನಿಜ. ಹಾಂ ಹಾಂ
15ರಿಂದ 18,000 ರೂಪಾಯಿ ಉಳಿಯುತ್ತೆ ಅಷ್ಟೇ.
ಹಾಂ ಹಾಂ ಹಾಂ.
ನೀನು ಏನ ಇವ್ರು ಇದು ಯಾರಿಗೆ ಹೇಳ್ತಿದ್ದೀನಿ ಅಂದರೆ, ಏನೋ ಬಂಡವಾಳ ಇಂದ ಅವ್ರಿಗೆ ಇದು ಇರಬಾರ್ದು ಹಿಂದೆ ಹೊರಗಡೆ.
ಯಾಕಂದ್ರೆ ಈಗ ಓಲಾ ಉಬರ್ದು ಗೊತ್ತು ತುಂಬ ಜನಕ್ಕೆ, ನನ್ನ ವಿಡಿಯೋಗಳಲ್ಲಿ ಇದನ್ನ ಮಾಡಿದ್ದೀನಲ್ಲ, ಕಂಪ್ನಿ ಡ್ಯೂಟಿದು ತುಂಬ ಜನ ಕೇಳ್ತಾ ಇದ್ರು.
ಹಾಂ, ಹೌದೌದೌದೌದೌದು. ಹಾಂ ಹಾಂ
ನಾನು ಓಲಾ ಉಬರ್ ಇಷ್ಟು ಕಷ್ಟ ಇದೆ ಅಂದ್ರೆ ಬೇಡ, ನಾನು ಕಂಪ್ನಿ ಡ್ಯೂಟಿ ಮಾಡ್ತೀನಿ ಹೊಸ ಗಾಡಿ ತಗೊಂಡು ಅಂತ.
ಹಾಂ. ಹೊಸ ಗಾಡಿ ತೊಗೊಂಡು ಕಂಪ್ನಿ ಮಾಡೋರು ಇದೇ ಹೇಳ್ತೀನಿ ನೋಡು ಅವ್ರಿಗೆ ಹೇಳೋದು.
12 ಅವರ್ ಕೆಲಸ ಮಾಡಿದರೆ ತಿಂಗಳಿಗೆ ಒಂದು 15,000 ಉಳಿಸ್ಬೋದು.
ಹಾಂ ಹಾಂ, 12 ಅವರ್ ಮಾಡಲೇಬೇಕು ಕಂಪಲ್ಸರಿ. ನಾನು ಒಂದು ಈ 3 ಡ್ಯೂಟಿ ಮಾಡಿಕೊಟ್ಟು ಬೇರೆ ಕಡೆ ಹೋಗ್ತೀನಿ, ಬೇರೆ ಮಾಡ್ತೀನಿ, ಆ ಥರ ಏನು ಹೇಳೋಕೆ ಆಗಲ್ಲ.
ಹಾಂ ಹಾಂ.
ಮಾಡಲೇಬೇಕು ಕಂಪಲ್ಸರಿ. ಒಂದು ಕಂಪ್ನಿ ಒಳಗೆ ಇನ್ನೊಬ್ರ ಕೈಯಾಗ ಕೆಲಸ ಮಾಡ್ತೀನಿ ಅಂದರೆ ಅವ್ರು ಏನು ರೂಲ್ಸ್ ಹೇಳ್ತಾರೆ ಆ ರೂಲ್ಸ್ನ ಫಾಲೋ ಮಾಡಲೇಬೇಕು.
ನಿಮ್ಮದು ಡೇ ಟೈಮ್ದು ಎಷ್ಟಿದೆ ಇದು ಡೇದು ಪ್ಯಾಕೇಜ್ ಅಮೌಂಟು?
ಹಾಂ ಹಾಂ, ನಂದು ಡೇದು ಪ್ಯಾಕೇಜ್ ಬಂದ್ಬಿಟ್ಟು 45 ಇದೆ, ನೈಟ್ದು 54 ಇದೆ.
ನೈಟ್ದು
ಹಾಂ
45, 50. ಹಾಂ,
ಅಷ್ಟು ಅಲ್ಲಿಗೆ ಬಂದು ಒಂದು 90 ಬರ್ತೈತೆ.
ಅಂದ್ರೆ ಇವಾಗ ಡೇ ಟೈಮ್ ಏನನ ನಾವು ಡೇ ಟೈಮ್ ಅಷ್ಟೇ ಏನನ ಮಾಡಿದ್ರೆ ಒಂದು 15,000 ಉಳಿಸ್ಬೋದು.
ಹಾಂ,
ಡೇ ಆ್ಯಂಡ್ ನೈಟ್ ಮಾಡಿದ್ರೆ ಒಂದು 35ರಿಂದ ಉಳಿಸ್ಬೋದು ಅಷ್ಟೇ.
40,000ವರೆಗೂ ಉಳಿಸ್ಬೋದು ಉಳಿಸ್ಬೋದು ಉಳಿಸ್ಬೋದು.
ಈಗ ಹೊಸ ಗಾಡಿ ತಗೊಳ್ಳೋರು ಇದನ್ನ ತಲೆಯಲ್ಲಿ ಇಟ್ಕೊಂಡು ಆಮೇಲೆ ನೀವು ಗಾಡಿ ತಗೊಳ್ಳೋಂತ ಯೋಚನೆ ಮಾಡಬೇಕು.
ಹೌದು ಹೌದು ಹೌದು. ಈಗ ಸಾಲ ಮಾಡಿ ನಾನು ಗಾಡಿ ತೊಗೊಂಡು ಕಂಪ್ನಿಲಿ ದುಡಿತೀನಿ ಅನ್ನೋರು 24 hours.
ಅದು ಬೆಳಿಗ್ಗೆ ಬೆಳಿಗ್ಗೆ ಹೋಗಿ ನಾನು ಸಾಯಂಕಾಲ ಮನೇಲಿ ಇರ್ತೀನಿ ಅನ್ನೋರು ತಗೊಳ್ಳೋದಕ್ಕೆ ಹೋಗಬೇಡಿ. ಹಾಂ.
ಹಾಂ, ಗಾಡಿ ಇದು ಮಾತ್ರ ತಗೋಕ್ ಹೋಗ್ಬೇಡ್ರಿ.
ಹ್ಞೂ.
ಅದು ಇನ್ನೊಂದು ಏನಪ್ಪ ಅಂದರೆ, ಇನ್ನೊಂದು ಗಾಡಿಗೆ ಹೋಗಿ ಡ್ರೈವಿಂಗ್ ಕೆಲಸ ಮಾಡೋದು ಬೆಟ್ರ್ ಅನ್ಸ ಹೇಳ್ತೇನೆ ನಾನು ಈಗಿನ ಜಯಮಾನದಲ್ಲಿ.
ಇನ್ನೂ ಒಂದು, ಅಲ್ಲ ಅಲ್ಲ ಅಲ್ಲ, ಇನ್ನೊಂದು ತುಂಬಾ ಜನ ಏನ್ ಕೇಳ್ತಿದಾರೆ ಅಂದ್ರೆ, ನಾನು ಗಾಡಿ ತಗೊಂಡು ಕಂಪ್ನಿಗೆ ಬಿಡ್ತೀನಿ ಯಾವ್ದಾನ ಡ್ರೈವರ್ನ ಇಟ್ಟು ಅಂತಾರೆ.
ಹಾಂ, ಓ, ಆ ಥರ ಮಾತ್ರ ಮಾಡಲೇಬೇಡಿ.
ಹಾಂ,
ಯಾರು ಡ್ರೈವರ್ಗಳು ನಿಂದ್ರಲ್ಲ. 3 ತಿಂಗಳ ಮಾಡ್ತಾರೆ, ಸರಿಯಾಗಿ ಮಾಡ್ತೇನೆ ಅಂತ ಹೇಳ್ತಾರೆ.
ನಿಜಲ್ಲ.
ಆಮೇಲೆ ಅವ್ರದ್ದು ಒಂದು ಅವರು ನೋಡ್ಕೊಂಡ್ಬಿಡ್ತಾರೆ, ಈ ಥರ ಮಾಡಿದ್ರೆ ಏನು ಏನು ಅಂತ ಅಂದ್ಬಿಟ್ಟು. ಈಗ ಹಿಂಗೆ ನಡೆದಿದೆ ಬೆಂಗಳೂರಲ್ಲಿ. ಡ್ರೈವರ್ ಕೆಲ್ಸಕ್ಕಂತ ಬರ್ತಾರೆ, 3 ತಿಂಗಳ 4 ತಿಂಗಳ ಮಾಡ್ತಾರೆ.
ಅವ್ರಿಗೆ ಇನ್ನೊಂದು ಆಪರ್ಚುನಿಟಿ ಸಿಗುತ್ತೆ, ಅವ್ರು ಹೋಗ್ತಾರೆ.
ಹಾಂ, ಹೌದೌದೌದೌದು.
ಹೌದು.
ಈಗ ಏನೂ ಇರ್ಲಾರ್ದಂತ ಮಾಡಲೇಬೇಕನ್ನೋರು ಮಾಡ್ತಾರೆ.
ಹ್ಮ್
ಇಲ್ಲ, ಎಲ್ಲರದು ಆ ಥರ ಏನು ಹೇಳಂಗಿಲ್ಲ. ಈಗ ಎಲ್ಲರೂ ಅದೇ ಥರ ಇರ್ತಾರಂತ ಹೇಳಂಗಿಲ್ಲ. ಒಬ್ಬೊಬ್ಬರು ಡ್ರೈವರ್ಗಳು ಚೆನ್ನಾಗಿರ್ತಾರೆ, ಒಬ್ರು 3 ತಿಂಗಳು ಮಾಡ್ತಾರೆ, ಒಬ್ರು 6 ತಿಂಗಳು ಮಾಡ್ತಾರೆ.
ಹ್ಮ್.
ಅವರಿಗೆ ಸಹಿಸಕ ಇಷ್ಟ ಆಗಲಿಲ್ಲ ಅಂದರೆ ಬಿಟ್ಟು ಹೋಗ್ಬಿಡ್ತಾರೆ.
ಯಾಕಂದ್ರೆ ಹೊಸಬ್ರಿಗೆ ಬೆಂಗಳೂರಲ್ಲಿ ಗಾಡಿ ಓಡಿಸೋದು ತುಂಬಾ ಕಷ್ಟ, ತುಂಬಾ ವರ್ಸ್ಟ್ ಇದೆ ಡ್ರೈವಿಂಗ್.
ಹಾಂ, ಹೌದೌದೌದು, ಕಷ್ಟ. ಹಾಂ, ವರ್ಸ್ಟ್ ಇದೆ.
ಹಾ.
ಆಮೇಲೆ ಈಗ ಗಾಡಿ ಇಟ್ಬಿಟ್ಟು ಡ್ರೈವರ್ನಿಟ್ಟು ಮಾಡ್ತೀನಿ ಅನ್ನೋರು ಭಾಳ ಕಷ್ಟ ಆಗ್ತಿದೆ ಅವ್ರಿಗೆ ಈಗಂತೂ, ಇವಾಗ್ಲಂತೂ. ಮೊದಲು ಏನೋ ಡ್ರೈವರ್ ಸಿಕ್ತಿದ್ರು ಮಾಡ್ತಿದ್ರು.
ಇವಾಗ ಹೇಳಿದ್ವಲ್ಲ, day and night driver day and night ಒಪ್ಕೊಂಡ್ರು ಒಂದ್ 40,000 ಉಳಿಸ್ಬೋದಾ?
ಹಾಂ ಹಾಂ, ಹೌದೌದೌದು. ಈಗ
40,000ದಲ್ಲಿ 20,000.
ಇಲ್ಲ, ನೀನು ಡ್ರೈವರ್ನ ಹಾಕಿ ಅಂದ್ರೆ ಎರಡು ಕಂಪ್ನಿ ಓಡಿಸ್ಲೇಬೇಕು ನೀನು.
ಅದೇ ಅದೇ ಅದೇ.
ಯಾಕಂದ್ರೆ ಡ್ರೈವರ್ದು ಎಕ್ಸ್ಟ್ರಾ ತೆಗಿಲೇಬೇಕಲ್ಲ ಡ್ರೈವರ್ದು ಸ್ಯಾಲ್ರಿನ.
ಈಗ ಡ್ರೈವರ್ ಡೇ ಅಂಡ್ ನೈಟ್ ಮಾಡಕ್ ಒಪ್ಕೊಂಡ್ರು ಒಂದ್ 20,000 ಪೇಮೆಂಟ್ ಅನ್ಕೊಂಡ್ರು ನಿಮಗೆ ಉಳಿಯೋದು ಬರೀ 20,000 ಅಷ್ಟೇ.
ಹಾಂ, ಹೌದೌದೌದೌದು. ಹಾಂ, ಹೌದು. ಈಗ ಪ್ರೆಸೆಂಟ್ ರೇಟ್.
ಆ 20,000ದಲ್ಲಿ 2 ತಿಂಗಳಿಗೆ ಒಂದ್ಸರಿ ಸರ್ವಿಸ್ ಮಾಡಿಸ್ಬೇಕು.
ಹಾಂ, ಹೌದೌದು.
ಹಾ.
ಯಾಕಂದ್ರೆ ಡ್ರೈವರ್ ಇಟ್ಟವ್ರು ಏನ್ ಮಾಡ್ತಿದಾರೆ ಗೊತ್ತಾ? ಈಗ ಪ್ರೆಸೆಂಟ್ ಇದರಲ್ಲಿ ಎರಡು ಕಂಪ್ನಿ ಓಡಿಸ್ತಿದ್ದಾರೆ.
ಹ್ಮ್ ಹ್ಮ್.
ಡ್ರೈವರ್ ಸ್ಯಾಲ್ರಿ ಬಂದ್ಬಿಟ್ಟು ಹೇಳ್ತಿರೋದು ಇವಾಗ ಎರಡು ಕಂಪ್ನಿ ಸ್ಯಾಲ್ರಿ, ಎರಡು ಕಂಪ್ನಿಲಿ ಓಡಿಸಿದ್ರೆ ಆತಗೆ 28,000ದಿಂದ 30,000ವರೆಗೂ ಕೊಡ್ತಾ ಇದ್ದಾರೆ.
ನಿಜ. ಹ್ಮ್. ಡ್ರೈವರ್ಗೆ ಪೇಮೆಂಟ್, ಮತ್ತೆ ಓನರ್ಗೆ ಏನು ಉಳಿಯುತ್ತೆ?
ಹಾಂ, ಡ್ರೈವರ್ ಪೇಮೆಂಟ್. ಓನರ್ಗೆ ಅದೇ ಹೇಳ್ತಿದ್ದಾನಲ್ಲ, ಅವನಿಗೆ ಆ ಒಂದು ಗಾಡಿಯಿಂದ 20ರಿಂದ 20,000 ಉಳಿಯುತ್ತೆ ಅಷ್ಟೇ ಲಾಸ್ಟ್ ಅವನಿಗೆ, ಎರಡು ಕಂಪ್ನಿ ಓಡಿದ್ರು.
ಹ್ಮ್. ಎರಡು ಕಂಪ್ನಿ ಅಂದ್ರೆ ಒಂದು 45,000 ರೂಪಾಯಿ ಅವ್ರದ್ದು ಇನ್ಕಮ್ ಇಟ್ಕೊಂಡು.
ಹಾಂ ಹಾಂ, 40-50 ಸಾವಿರ ರೂಪಾಯಿ ಇನ್ಕಮ್ ಉಳಿತೈತಲ್ಲ, ಅದರಲ್ಲಿ 20,000 ನೀನು ಡ್ರೈವರಿಗೆ ಕೊಟ್ಟೆ ಅಂದರೆ ಅದರಲ್ಲಿ 30,000 ಒಂದು ಗಾಡಿ ಉಳಿತೈತೆ ಆತಗ.
ಹ್ಮ್ ಹ್ಮ್. ಮತ್ ಸರ್ವಿಸ್ ಖರ್ಚಿಗೆ?
ಯಾವುದೋ ಸರ್ವಿಸ್ ಖರ್ಚಿಗ, ಸರ್ವಿಸ್ ಖರ್ಚಲ್ಲಿ ಮತ್ತೆ ಅದನ್ನೇ ಮಾಡ್ಕೋಬೇಕು, ಅದರಲ್ಲೇ ಏನೋ ಒಂದು ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು.
ಹ್ಮ್. ವರ್ಷಕ್ಕೊಂದ್ಸರಿ 40,000 ಬೇಕು ಇನ್ಸೂರೆನ್ಸ್.
ಹಾಂ, ಹೌದು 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 ಹೌದು.
ಹ್ಮ್
ಅದನ್ನ ಮಾಡಿಸ್ಲೇಬೇಕು ಕಂಪಲ್ಸರಿ.
ಹ್ಮ್.
ಯಾಕಂದರೆ ಅವನು ಡ್ರೈವರ್ ಇಟ್ಟಾರ ಅಂತನಾದರೂ ಆತ ಬ್ಯಾಕ್ಗ್ರೌಂಡ್ ಇದ್ದೇ ಇರ್ತೈತಿ.
ನಿಜ
ಹೌದಾ? ಎಂಥ ನೀನು ಲೋಕಲ್ ಆಗಿ ಬಂದು ಗಾಡಿ ಮಾಡೇನಿ, ಇನ್ನೊಬ್ಬ ಡ್ರೈವರ್ ಇಟ್ಟು ಕೆಲಸ ಮಾಡ್ತೀನಿ ಅಂದ್ರೆ ಆಗ್ಲಾರ್ದು. ಅವನದು ಇನ್ನೊಂದು ಇನ್ಕಮ್, ಸೈಡ್ ಇನ್ಕಮ್ ಇದ್ದೇ ಇರುತ್ತೆ.
ನಿಜ.
ಹೌದು. ಆ ಒಂದು ಇದರಲ್ಲಿ ಏನಾನ ಫಾಲ್ಟ್ ಆದ್ರೆ ಅದರಿಂದ ತೆಗೆದು ಇದಕ್ಕೆ ಹಾಕ್ತಾನೆ ಆತ. ಹೌದಾ? ಅವನ ಇನ್ಕಮಲ್ಲಿ ತೆಗೆದ್ಬಿಟ್ಟು ಈ ಗಾಡಿಗೆ ಇನ್ಕಮ್ ಹಾಕ್ತಾನೆ.
ಈಗ ಇದಕ್ಕೆ ಹಾಕ್ತಾರೆ.
ಹಾಂ, ಈಗ ಈ ಗಾಡಿಗೆ ಹಾಕಿ ದುಡ್ಸ್ಕೊಂತ ಹೋಗ್ತಾರೆ.
ಹಾ. ಹ್ಮ್.
ಇದ್ರಾಗ ಬಂದಿದ್ದ ಲಾಭನ ಸೈಡ್ ಇಟ್ಕೊಂತ ಹೋಗ್ತಾನೆ. ಅವನದು ಇನ್ಕಮಲ್ಲಿ ಕೂಡ ಈ ಗಾಡಿ ನಡ್ಸ್ಕೊಂತ ಹೋಗ್ತಾನೆ, ಆ ಥರ.
ಅದ್ ಯಾವ ರೀತಿ ಆಯ್ತಂದ್ರೆ, ಈಗ ಇದ್ದಂಥವ್ರು ಒಂದೇ ಇನ್ಕಮ್ ಮೇಲೆ ಡಿಪೆಂಡ್ ಇರಲ್ಲ.
ಹಾಂ, ಕರೆಕ್ಟ್ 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 ಕರೆಕ್ಟ್.
ಅದು ಲಾಸ್ ಆದ್ರೆ ಆಗ್ಲಿ, ಹಂಗೆ ಒಂದು ಇರ್ಲಿ ಬಿಸ್ನೆಸ್ ಅನ್ನೋ ರೀತಿ ಅವ್ರು ಇಟ್ಕೊಂಡಿರ್ತಾರೆ.
ಹಾಂ, ಲಾಸ್ ಆದರೂ ಆಗಲಿ ಏನೇ ಆಗಲಿ, ಹಾಂ, ಸೈಡಿಗೆ ಇರಲಿ ಅನ್ನೋದು.
ನಮ್ಮಂಥವ್ರಿಗೆಲ್ಲ ಎಲ್ಲ ಆಗ್ಬೇಕು ಹೊಸ್ದಾಗಿ.
ಹಾಂ, ಸೈಡಿಗೆ ಇರಲಿ, ಸೈಡಿಗೆ ಇರಲಿ ಅಂತ ಒಂದು ಇರ್ಲ.
ಹಾ, ಹೌದು.
ಈ ಹೊಸ್ದಾಗಿ ಮಾಡೋರಂತ ಆಗಲ್ಲ ಅದು ಕೆಲಸ.
ಅವರಿಗೆಲ್ಲ ಲಾಸ್ ಲಾಭ ಎಲ್ಲ ಅವರಿಗೆ ಯೋಚನೆ ಅಲ್ಲ.
ಹೌದು. ಹಾಂ, ಅದೆಲ್ಲ ಏನೇ ಲಾಸ್ ಆದರೂ ಏನೇ ಆದರೂ ಅವ್ರಿಗೆ ತೊಂದರೆ ಆಗಲ್ಲ, ಅದು ಮಾಡಿಸ್ಕೊಂಬಿಡ್ತಾರೆ.
ಹ್ಮ್. ಹಾ, ನಿಜ.
ಹಿಂದಿಲ್ ಎಲ್ಲ ಏನಿದ್ರು ಕವರಪ್ ಮಾಡ್ಕೊಂಬಿಡ್ತಾರೆ. ಈ ಹೊಸ್ದಾಗಿ ಏನೋ ಗಾಡಿ ಮಾಡ್ಕೊಂಡು ಬರ್ತಾರಲ್ಲ ಅವರು, ಅವ್ರಿಗೆ ಹೇಳೋದು ಒಂದೇ, ನೀ ಕಂಪ್ನಿ ಡ್ಯೂಟಿ ಮಾಡ್ತೀಯಪ್ಪ ಅಂದರೆ ಒಂದೇ ಕಂಪ್ನಿದಂತೂ ಆಗಲ್ಲ.
ಹಾ, 24 ತಾಸು ಮಾಡ್ಲೇಬೇಕು ನೀವು.
ಹಾಂ, 24 ತಾಸು ಮಾಡಲೇಬೇಕು,
ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದ್ರೆ ಹಬ್ಬ ಅಂದ್ರೆ ಒಂದು 15,000 ಉಳಿಸ್ಬೋದು ಅಷ್ಟೇ.
ಕಷ್ಟ ಪಡಲೇಬೇಕು.
ಹೌದು.
ಈಗ ಹೇಳ್ತಿದ್ದೀನಿ, ಯಾವುದ್ರಲ್ಲೇ ಆಗಲಿ, ಓಲಾ ಊಬರ್ ಆಗಲಿ, ಕಂಪ್ನಿಯಲ್ಲೇ ಆಗಲಿ. ಕಂಪ್ನಿಲಿ ಇನ್ನೇನು ಕಷ್ಟ ಅಂದರೆ ಅವರು ಹೇಳಿದ ರೂಲ್ಸ್ನ ಪಾಲನೆ ಮಾಡಬೇಕು.
ಈಗ ಫಾಲೋ ಮಾಡಬೇಕು.
ಹೌದಾ? ಹಾಂ
ಇಲ್ಲಾಂದ್ರೆ ಅದು ಎಕ್ಸಾಂಪಲ್ ಹೇಳ್ತಲ್ಲ, ಕ್ರಾಸ್ ಡ್ಯೂಟಿ.
ಹಾಂ,
ನಿಮ್ಮ ಮನೆ ಏನಾದರೂ ಯಲಹಂಕದಲ್ಲಿದ್ದರೆ ಅವರು ಡ್ರಾಪ್ ಹಾಕೋದು ಸಿಲ್ಕ್ ಬೋರ್ಡ್ಗೆನೆ.
ಹೌದೌದು.
ಸಿಲ್ಕ್ ಬೋರ್ಡಿಂದ ಮತ್ತೆ ಒಂದು 25 ಕಿಲೋಮೀಟ್ರ್
ಹಾಂ, ಅದೊಂದು ಆಯಿತು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ನೀನು ಭಾಳ ಅವ್ರದ್ದು ಫಾಲೋ ರೂಲ್ಸ್ ಮಾಡಲಿಲ್ಲ, ಅದು ಮಾಡಲಿಲ್ಲ ಅಂತಂದರೆ ಏನು ಮಾಡಿಬಿಡ್ತಾರೆ, ಗಾಡಿ ಸ್ಟಾಪ್ ಮಾಡಿಬಿಡ್ತಾರೆ.
ಗಾಡಿ ತೆಗೆದಾಕ್ತಾರೆ.
ಹಾಂ, ಮಿಡ್ಲಲ್ಲಿ ಗಾಡಿ ಸ್ಟಾಪ್ ಮಾಡಿದೆ ಅಂದರೆ ನೀನು ಏನು ಎಲ್ಲಿಗೆ ಹೋಗ್ತೀಯ ಹೇಳು?
ಹ್ಮ್.
ನೀನು ಅದನ್ನೇ ನಂಬ್ಕೊಂಡು ಕೆಲಸ ಮಾಡ್ತಿರ್ತೀಯ. ಅವಾಗ ಅವ್ರ ರೂಲ್ಸೇ ಪಾಲನೆ ಮಾಡಲೇ ಇಲ್ಲ ಅಂದರೆ ಗಾಡಿ ಸ್ಟಾಪ್ ಮಾಡಿಬಿಡ್ತಾರೆ ಅವ್ರು.
ಹಾಂ. ಹ್ಮ್
ಮತ್ತು ನೀನು ಏನು ಮಾಡ್ಬೇಕು, ಬಂದು ಓಲಾ ಉಬರ್ನೇ ಮಾಡ್ಬೇಕು. ಅದು ಬಿಟ್ಟರೆ ದಾರಿನೇ ಇಲ್ಲ.
ಹ್ಮ್ ಹ್ಮ್.
ಓಲಾ ಉಬರ್ನೇ ಮಾಡಬೇಕು, ಇಲ್ಲಾಂದರೆ ಇವು ಗ್ರೂಪ್ ಡ್ಯೂಟಿ ಬರ್ತವೆ, ಅವನ್ನ ಮಾಡಲೇಬೇಕಾಗತ್ತೆ.
ಓಲಾ ಊಬರಲ್ಲೂ ನಾವು ಕಸ್ಟಮರ್ ಮಾತನ್ನ ಕೇಳಲೇಬೇಕು.
ಹಾಂ, ಹೌದೌದು.
ಊಬರಲ್ಲಿ ತುಂಬಾ ಸ್ಟ್ರಿಕ್ಟ್ ಇದೆ.
ಈಗಂತೂ ಹಾಗೆ ಈಗ.
ಕಸ್ಟಮರ್ ಬರೀ ಕಸ್ಟಮರ್ ಒಂದು ಫೀಡ್ಬ್ಯಾಕ್ಗೆ ಊಬರ್ ID block ಆಗುತ್ತೆ.
ಹಾಂ, ಹೌದೌದು ಹೌದೌದು.
ಹಾ,
ನೀನು ಕಸ್ಟಮರಿಗೆ ಅವ್ರಿಗೆ ಸರ್ವಿಸ್ ಚೆನ್ನಾಗಿ ಕೊಟ್ಟು ಚೆನ್ನಾಗಿರ್ತಾರೆ.
ನಿಜ ನಿಜ.
ನೀನು ಒಂದು ಹೆಚ್ಚು ಕಡಿಮೆ AC ಹಾಕ್ಲಿಲ್ಲ, AC ಇಲ್ಲ, ಆ ಥರ ಏನಾನ ಅವ್ರ ಜೋಡಿ. ಹಾಂ, ಹೌದು.
ಅವರು ಯಾರ್ದೋ ಸಿಟ್ಟನ್ನ ತಗೊಂಡು ಹಾಕೋರು ಇರ್ತಾರೆ.
ಒಂದ್ ಮೇಲೆ ಏನಾನ ಹಾಕ್ಬಿಟ್ರೆ ಇವಾಗ ಯಾವುದೇ ಕಂಪ್ನಿ ಆಗಲಿ ಡ್ರೈವರ್ಗಳದ್ದು ಏನೂ ಕೇಳಲ್ಲ.
ಹಾ.
ನಾನು ಫಸ್ಟ್ ಹೇಳ್ತಿದ್ದೆ ನಾನು ಇವಾಗ.
ಲಾಸ್ಟ್ ಟೈಮ್ ನಮ್ಮ ಫ್ರೆಂಡ್ ಒಬ್ಬರದ್ದು ಹಂಗೆ ಆಯ್ತು.
ಹಾಂ
ಹೆಬ್ಬಾಳ ಹತ್ರ ಪಿಕಪ್ ಏರ್ಪೋರ್ಟ್ ಡ್ರಾಪ್ ಇತ್ತು.
ಹಾಂ
ಬಂದು ಕುತ್ಕೊಂಡ ತಕ್ಷಣ ಗಾಡಿ ಸ್ಟಾರ್ಟ್ ಮಾಡಿದ್ದಾರೆ, AC on ಮಾಡಂತ ಹೇಳಿದ್ದಾರೆ ಕಸ್ಟಮರ್, ಊಬರ್ ಕಸ್ಟಮರ್.
ಹಾಂ,
ಇದು ಪೆಟ್ರೋಲಲ್ಲಿ ಸ್ಟಾರ್ಟ್ ಆಗಿದೆ, CNG convert ಆಗಲಿ ಇರಿ, ನಾನು ಆನ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ. <laughs> ಹಾಂ,
ಇದು ಹೋಗಿ ಏರ್ಪೋರ್ಟ್ ಡ್ರಾಪ್ ಮಾಡಿದ್ದಾನೆ ಹುಡುಗ.
ಓಕೆ.
ವಾಪಸ್ ಆ ಕಡೆಯಿಂದ ಡ್ಯೂಟಿ ಆನ್ ಮಾಡೋಕ್ಕೆ ಊಬರ್ ಆ್ಯಪ್ ಇಲ್ಲ, ID block ಮಾಡಿದ್ದಾರೆ.
ಹಾಂ, ಅಲ್ಲೇ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ಅಂದ್ರೆ ಅವನು ಅಲ್ಲಿ ಏರ್ಪೋರ್ಟ್ ಮುಟ್ರಾಗೆ ಏನೋ ಒಂದು ಮೇಲ್ ಹಾಕ್ಬಿಟ್ಟಿರ್ತಾನೆ ಅವರಿಗೆ.
ಹಾ, ಇವರು ಫೀಡ್ಬ್ಯಾಕ್ ಹಾಕಿದ್ದಾರೆ, ಡ್ರೈವರ್ ಮಿಸ್ಬಿಹೇವ್, ನಾವು ಹೇಳಿದ ಮಾತು ಕೇಳಲಿಲ್ಲ, AC on ಮಾಡಿಲ್ಲ.
ಹಾಂ, ಓ, ಹಾಂ, ನೋಡಿ, ಇದೇ ಥರ ಆಗೋದು.
ಹಾ.
ಯಾವುದೇ ಕಂಪ್ನಿ ಆಗಲಿ, ನೀವು ಯಾವುದೇ ಕಂಪ್ನಿ ಆಗಲಿ, ಓಲಾ ಆಯ್ತು, ಊಬರ್ ಆಯ್ತು, ಯಾವುದೇ ಕಂಪ್ನಿ ಆಗಲಿ, ಡ್ರೈವರ್ಗಳ ಮಾತು ಯಾರೂ ಕೇಳಲ್ಲ.
ಹ್ಮ್. ಕೇಳಲ್ಲ.
ಫಸ್ಟ್ ಆಫ್ ಆಲ್ ಅವ್ರು ಏನು ಮಾಡ್ತಾರೆ, ಕಸ್ಟಮರ್ಗೆ ಪ್ರಿಫರೆನ್ಸ್ ಕೊಡೋದು ಕಸ್ಟಮರ್ಗಳಿಗೆ.
ನಿಜ.
ಆಯಿತಾ? ನಾವು ಹಿಂಗಾಯ್ತು ರೀ, ಹಿಂಗಾಯ್ತು, ಏನೋ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ಅವರು ಏನೂ ಕೇಳಲ್ಲ.
ಹ್ಮ್ ಹ್ಮ್.
ಕಸ್ಟಮರ್ಗಳಿಗೆ ಫಸ್ಟ್ ಪ್ರಿಫರೆನ್ಸು. ಅವ್ರು ಏನು ಹೇಳ್ತಾರೆ ಅದನ್ನ ನಂಬಿ ಬಿಡ್ತಾರೆ ಅವರು ಫಸ್ಟ್.
ಹೌದು. ನಿಜ.
ಅಲ್ಲಿ ಏನಾಯ್ತು ಅಂತ ನೋಡಲ್ಲ ಅವರು. ಅಲ್ಲಿ ಅವ್ರಿಗೇನಾಯ್ತು ಅಂತಂದು.
ನಾನು ತುಂಬಾ ಸರಿ ಎನ್ಕ್ವೈರಿ ಮಾಡಿದ್ದೀನಿ ನಮ್ಮ ಫ್ರೆಂಡ್ಸ್ಗೆಲ್ಲ ಪ್ರಾಬ್ಲಮ್ ಆದಾಗ.
ಹಾಂ, ಹೌದೌದು.
ಈ ಕಸ್ಟಮರ್ ಕೇರ್ನವ್ರು ಏನು ಹೇಳ್ತಾರೆ ಅಂದ್ರೆ, ಯಾರಾದ್ರೂ ಸುಮ್ ಸುಮ್ನೆ ಹೇಳ್ತಾರ, ನೀವೇ ಏನನ್ನ ಮಾಡಿರ್ತೀರಾ, ನೀವೇ ಹೆಚ್ಚಿಗೆ ಅಮೌಂಟ್ ಕೇಳಿರ್ತೀರಾ, ಅದಕ್ಕೆ ಹಾಕಿರ್ತಾರೆ ಅವರು.
ಹ್ಞೂ, ಹಾಂ, ಹೌದೌದೌದೌದೌದು. ಅಲ್ಲಿ ನಮ್ದೇನು ತಪ್ಪಿಲ್ಲ ಅಂದ್ರೂ ಕೂಡ ಇದು ಮಾಡಿರ್ತಾರೆ ಅವರು.
ಹಾ, ಅವ್ರಗಳ ಮೇಲೆ ಇರುವಂತ ನಂಬಿಕೆ ನಮ್ಗಳ ಮೇಲೆ ಇವ್ರಿಗಿರಲ್ಲ.
ಹೌದು. ಅದಕ್ಕೆ ಅದು ಯಾರದೇ ಆಗಲಿ ಎಲ್ಲೇ ಆಗಲಿ ಓಲಾ ಉಬರ್ ಆಯ್ತು, ಕಸ್ಟಮರ್ದು ಏನು ಹೇಳ್ತಾರೆ ಅವ್ನ ಕೇಳ್ಕೊಂಡೇ ಹೋಗಲೇಬೇಕು. ಕಂಪ್ನೀಲಿ ಏನು ಸೂಪರ್ವೈಸರ್ಗಳು ಇರ್ತಾರೆ, ಗಾಡಿ ನೋಡ್ಕೊಳ್ಳೋರು ಇರ್ತಾರೆ, ಅವರೆಲ್ಲ ಹೇಳಿದ್ದು ರೂಲ್ಸ್ ಪಾಲನೆ ಮಾಡ್ಕೊತ ಹೋಗಲೇಬೇಕು ಎಷ್ಟೊತ್ತಿದ್ರು.
ಹ್ಮ್. ಹಾ,
ಇವಾಗ ನಾವು ದುಡಿಬೇಕು, ಜಲ್ದಿ ಲೋನ್ ಮುಟ್ಟಿಸ್ಬೇಕು ಅಂತಂದರೆ ಏನಂದರೆ ಅವ್ರ ಮಾತು ಕೇಳಲೇಬೇಕು ನಾವು.
ನಿಜ.
ಹೌದಾ? ಆ ರೂಲ್ಸ್ ಫಾಲೋ ಮಾಡಿದ್ರೆ ಅಷ್ಟೇ ನಾವು ಕಂಪ್ನೀಲಿ ಉಳಿತೀವಿ. ಇಲ್ಲಾಂದ್ರೆ ಅವರೇ ಉಳಿಸ್ಕೊಂತಾರೆ, ಅಲ್ಲೇ ಸ್ಟಾಪ್ ಮಾಡಿಬಿಡ್ತಾರೆ ಗಾಡಿನ.
ಒಂದು 3 ವರ್ಷ ನಮ್ಗೆ ನಾವೇ ಚೌಕಟ್ಟು ಹಾಕೊಂಡಂಗೆ, ಅದರಿಂದ ಹೊರಗಡೆ ಹೋಗಂಗಿಲ್ಲ.
ಹೌದೌದೌದೌದು. ಹಾಂ.
ರಜೆ ಏನಾದ್ರು ಸಿಗ್ತಾವ ಮಿಡ್ಲಲ್ಲಿ ನಮ್ದೇನೋ ಫಂಕ್ಷನ್ ಬಂತು?
ಇಲ್ಲ, ಸಿಗುತ್ತೆ ಸಿಗುತ್ತೆ.
ಹ್ಮ್,
ಆದರೆ ಏನು ಮಾಡ್ತಾರೆ, ಒಂದು 2-3 ದಿನ ಅಷ್ಟೇ ಬಿಡ್ತಾರೆ.
ನಿಜ.
ಹಾಂ, ಸಿಗುತ್ತೆ. ಹಂಗೇನು ಎಮರ್ಜೆನ್ಸಿ ಇತ್ತು ಹೋಗಲೇಬೇಕು ಅಂತಿದ್ರೆ ಸಿಗುತ್ತೆ.
ಹಾ,
ಬಟ್ ಅದು ನಮ್ದು ಬರೋ ಸ್ಯಾಲ್ರಿಲಿ ಅದನ್ನು ಕಟ್ ಮಾಡ್ತಾರೆ.
ಕಟ್ ಮಾಡ್ತಾರೆ. ಹಾ ಹಾ ಹಾ.
ಹೌದು, ಅದು ಅಂತೂ ಪಕ್ಕ ಕಟ್ ಮಾಡ್ತಾನೆ. ಈ ಥರ ನಡೀತಾ ಇದೆ ಬೆಂಗಳೂರಲ್ಲಿ ಸಿಚುವೇಶನ್ನು. ಕಂಪ್ನಿ ಡ್ಯೂಟಿ ಆಯಿತು, ಓಲಾ ಊಬರ್ ಆಯಿತು.
ಬೆಂಗಳೂರಲ್ಲಿ ತುಂಬಾನೇ ಕಷ್ಟ, ಯಾಕಂದ್ರೆ ಬಂದ್ ಈಗ ಓಲಾ ಊಬರ್ ಓಡಿಸ್ತೀವಿ ಅಂದ್ರೆ ಅದ್ರಲ್ಲೂ ಬಹಳ ಪ್ರಾಬ್ಲಮ್ ಆಗ್ತವೆ.
ಹಾಂ, ಹೌದೌದೌದು. ಈಗೆಲ್ಲ ಏನು ಮಾಡ್ತಾ ಇದ್ದಾರೆ ಇವರು ಊಬರ್ ಎಲ್ಲ, ಆ ಥರ ಗಾಡಿಗಳು ಈಗ ಡ್ರೈವರ್ಗಳು ರೇಟ್ ಸಿಗ್ಲಾರ್ದಕ್ಕೆ ಇದು ಮಾಡೋದಕ್ಕೆ ಡ್ಯೂಟಿಗಳನ್ನ ಪಾಸ್ ಮಾಡ್ತಾ ಇದ್ದಾರೆ ಅವ್ರು.
ಹಾ,
ಮತ್ತೆ ಡ್ಯೂಟಿಗಳು ನಡಿಬೇಕಂತ ಇದಕ್ಕೆ ಅವರು ಓಲಾರ್ನವರು ಊಬರ್ನವರು ಅವರೇ ಗಾಡಿಗಳು ತಂದ್ಬಿಟ್ಟಿದ್ದಾರೆ ಇವಾಗೆಲ್ಲ.
ಅದು ನಿಜ, ಅದು ನಿಜ.
ಹೌದಾ? ಊಬರ್ನಂತೂ ಎಲ್ಲ ಗಾಡಿ ಹಾಕಿಬಿಟ್ಟಿದ್ದಾನೆ, ಎರ್ಟಿಗಾ ಗಾಡಿ ಹಾಕಿದ್ದಾನೆ, ಆಮೇಲೆ ಟೊಯೋಟಾ ಹೈರೈಡರ್ ಅಂತಂದು ಅದೊಂದು ಗಾಡಿ ಹಾಕಿದ್ದಾನೆ ಊಬರ್ ಬ್ಲ್ಯಾಕ್ ಅಂದ್ಬಿಟ್ಟು.
ಇವರು ತುಂಬಾ ಆಗಿದ್ದಾರೆ.
ಹೀಗಾಗಿ ಅವರೇ ಗಾಡಿಗಳು ಹಾಕ್ಬಿಟ್ಟಿದ್ದಾರೆ ಎಲ್ಲ ಗಾಡಿಗಳು.
ಇನ್ನು ಕಾಂಪಿಟೇಷನ್ ಅಲ್ಲೇ ನಡೀತಾ ಇದೆ ಈಗ.
ಹಾ, ಇನ್ನ ಕಾಂಪಿಟೇಷನ್ ಆಗತ್ತೆ, ಹೆಚ್ಚಿಗೆ ಆಗತ್ತೆ. ಇನ್ನ ಅವನು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ.
ಹೊಸ ಹೊಸ ಆ್ಯಪ್ಗಳು ಹುಟ್ಕೊಳ್ತಾ ಇದ್ದಾವೆ.
ಹಾ, ಹೌದೌದೌದೌದು, ಅದು ನಿಜಾನೇ.
ಅದು ಬೇಡ ಇದನ್ ಮಾಡಿ ಅಂತ ಇವ್ರು ಬರ್ತಾರೆ.
ಹ್ಮ್.
ಇವು ಯಾವುದು ಬೇಡ, ನಾನು ಬೇರೆ ಏನೋ ತಗೊಂಬಂದಿದ್ದೀನಿ, ನಂದ್ರಲ್ಲಿ ಅಟ್ಯಾಚ್ ಮಾಡ್ಕೊಂಡು ಓಡಿಸಿ ಅಂತ ಇನ್ನೊಬ್ರು ಬರ್ತಾರೆ.
ಹಾ, ಹೌದೌದು
ಇದೆಲ್ಲ ಇದಕ್ಕೆಲ್ಲ ಕೊನೆನೇ ಇಲ್ಲ. ಇದರಿಂದ ಪರಿಹಾರನೂ ನಮಗೆ ಸಿಗಂಗಿಲ್ಲ. ಬರೀ ಓಲಾ ಉಬರ್ ಮಾಡೋದು ಹೊಸಬ್ರಿಗೆ ತುಂಬಾನೇ ಕಷ್ಟ.
ಹೌದೌದು. ಈಗ
ಮೊನ್ನೆ ರೀಸೆಂಟಾಗಿ ನಮ್ಮ ಫ್ರೆಂಡ್ಗೆ ಆಯ್ತು.
ಹಾ
ಅಲ್ಲಿ ಇದು MG road ಹತ್ರ ಡ್ರಾಪ್ ಆಗಿದೆ, ಸಿಕ್ಕಾಪಟ್ಟೆ ಜಾಮು.
ಹಾ
ಇದು 500 ಸಮಥಿಂಗ್ ಅಮೌಂಟ್ ಆಗಿದೆ. ಸ್ಕ್ಯಾನರ್ ತೋರಿಸಿದ್ದಾನೆ ಹುಡುಗ, ಸ್ಕ್ಯಾನರ್ ತೋರಿಸಿದ್ದಾನೆ, ಅವ್ರು ಸ್ಕ್ಯಾನ್ ಮಾಡಿದ್ದಾರೆ, ಅದು ಅಮೌಂಟ್ ಪೇ ಆಗಿಲ್ಲ, ಇವನ್ ಮೂವ್ ಮಾಡಿದ್ದಾನೆ.
ಹಾ. ಓಕೆ. ಓ,
ಹಿಂಗಾಸಿ ಒಂದು 2.5 ಕಿಲೋಮೀಟರ್ ವಾಪಸ್ ಬಂದು ಆ ಜಾಗಕ್ಕೆ ಅವ್ರನ್ನೆಲ್ಲ ಹುಡುಕ್ತಾನೆ. ಅವ್ನ್ ಬಂದು ಹುಡುಕ್ಯಾರೋ ಇಲ್ಲ, ಅವರು ಹೋಯ್ತಲ್ಲ 500 ರೂಪಾಯಿ.
ಎಲ್ಲಿ ಹುಡುಕ್ತಾರೆ, ಹೋಗ್ಬಿಡ್ತಾರೆ. ಹಾ, ಮುಗೀತು ಅಷ್ಟೇ. ಹಾ, ಹಂಗಾಗಿ ಡ್ರೈವರ್ ಇದೊಂದು ನೋಡ್ಕೋಬೇಕು ಡ್ರೈವರ್ಗಳು, ಫಸ್ಟ್ ಪೇಮೆಂಟ್ ಆಗಿದೇನೋ ಇಲ್ಲೋ.
ಒಂದ್ ದಿವ್ಸಕ್ಕೆ ಆಗದೆ 2,000-2,500. ಹಾ,
ಹಾ, ಹೌದು.
ಎಂತ ಟ್ರಾಫಿಕ್ ಆದ್ರೂ ಇರ್ಲಿ, ಏನಾದ್ರು ಪ್ರಾಬ್ಲಮ್ ಆಗಿರ್ಲಿ, ಯಾಕಂದ್ರೆ ಆ 500 ರೂಪಾಯಿ ಸಲುವಾಗಿನೇ ನಾವು ಕಷ್ಟ ಪಡೋದು.
ಹಾ, ದುಡ್ದಿರ್ತೀಯ ನೀನು, ಹಗಲಿಂದ ರಾತ್ರಿ ಕೆಲಸ ಮಾಡ್ತಿರ್ತೀಯ.
ಹೌದು.
ಫಸ್ಟ್ ಪೇಮೆಂಟ್ಗಳು ಈಗ ಈಗ ಆಲ್ರೆಡಿ ಬೆಂಗಳೂರಲ್ಲಿ ಸ್ಕ್ಯಾಮ್ ಕೂಡ ನಡೀತಾ ಇದ್ದಾವೆ ಆಲ್ರೆಡಿ ಭಾಳ.
ಅಯ್ಯೋ ನಿಜ.
ಹಾ, ಹಿಂಗಾಗಿ ಅವರು ಏನು ಮಾಡ್ಬೇಕು, ಫಸ್ಟ್ ಪೇಮೆಂಟ್ ಬಂದಿದೇನೋ ಇಲ್ಲೋ, ಅವ್ರದ್ದು ಎಂಥ ಅರ್ಜೆಂಟ್ ಇರಲಿ ಕಸ್ಟಮರ್ಗಳ್ದು.
ಹ್ಮ್. ಹೌದು. ಇನ್ನ ಕೆಲವೊಬ್ರು ಕಸ್ಟಮರ್, ನಾನೇ ರೀಸೆಂಟಾಗಿ ಮೊನ್ನೆ ಒಬ್ಬರ ಕಸ್ಟಮರ್ ಜೊತೆ ಜಗಳ ಆಯ್ತು.
ಹಾಂ ಹಾಂ.
ಯಾವುದೋ ಒಂದು ಸ್ಟಾರ್ ಹೋಟೆಲ್ಗೆ ಡ್ರಾಪ್ ಆಗಿದ್ದು, ಹಿಂಗೆ ಸ್ಕ್ಯಾನರ್ ತೋರಿಸಿದ್ದೀನಿ, ಪೇಮೆಂಟ್ ಮಾಡಿದ್ದಾರೆ, ನನಗೆ ಮೆಸೇಜ್ ಬಂದಿಲ್ಲ.
ಓಕೆ. ಹಾಂ ಹಾಂ. ಓಕೆ.
ಅವ್ರು ನನಗೆ ತೋರಿಸ್ಬೇಕಲ್ವ ಕನ್ಫರ್ಮ್ ಆಗಿದೆ ಅಂತ. ಹಿಂಗೆ ಸ್ಕ್ಯಾನ್ ಮಾಡಿದ್ದಾರೆ, ಹೋದ್ರು, ಒಳಗೆ ಹೋಗ್ತಾ ಇದ್ರು ಹೋಟ್ಲ್ ಒಳಗೆ.
ಹಾಂ, ಹೌದು. ಹಾಂ, ಮತ್ತೆ
ನಾನು ಕೂಗಿದೆ, ಪೇಮೆಂಟ್ ಸಕ್ಸಸ್ಫುಲ್ ಅಂತ ತೋರಿಸ್ಬೇಕಲ್ವಾ?
ಹೌದೌದು, ತೋರಿಸ್ಬೇಕು ಅವ್ರದ್ರಲ್ಲೇ ತೋರ್ಸ್ಬೇಕು, ಅದು ಅವ್ರು ತೋರ್ಸ್ಬೇಕು.
ಹಾಂ, ಆಟಿಟ್ಯೂಡ್ ತೋರಿಸ್ತಾರೆ.
ಹಾಂ
ಅಲ್ಲಿ ಎಲ್ಲರ ಮುಂದೆ ನಾನು ಇನ್ಸಲ್ಟ್ ಮಾಡಿನೇ ಬಂದೆ.
ಹಾಂ, ಮತ್ತೆ ಹಾಂ, ಏನೇ 2 ನಿಮಿಷ ಹಾಂ, ಡ್ಯೂಟಿ ಮಾಡ್ಬೋದು.
ಹಾಂ, ಹೋಟೆಲಲ್ಲಿ. ಹ್ಞೂ. ಯಾಕಂದ್ರೆ ನಾವು ಅವ್ರ ಕೆಲ್ಸದವ್ರಲ್ಲ. ಹಾಂ, ನಾವು ಸರ್ವಿಸ್ ಕೊಟ್ಟಿದ್ವಿ, ಅವ್ರು ಅಮೌಂಟ್ ಕೊಡ್ತಾರೆ.
ಹ್ಞೂ, ಹೌದೌದು.
ಅದ್ರಲ್ಲಿ ಆಟಿಟ್ಯೂಡ್ ಯಾಕೆ?
ಡ್ಯೂಟಿ ಮಾಡೋದು ಇದ್ದಿದ್ದೇ ನಮಗೆ. 2 ನಿಮಿಷ ಲೇಟ್ ಆದರೂ ಚಿಂತೆ ಇಲ್ಲ, ಪೇಮೆಂಟ್ ನಮಗೆ ಬಂದಿದೆ ಅನ್ನೋದೊಂದು ಕನ್ಫರ್ಮ್ ಮಾಡಿಕೊಂಡೇ ಗಾಡಿ ಮೂವ್ ಮಾಡ್ಕೋಬೇಕು.
ಹ್ಞೂ. ಹೌದು. ಕನ್ಫರ್ಮ್ ಮಾಡ್ಕೋಬೇಕು. ಹೌದು ಹೌದು. ಹ್ಞೂ.
ಇಲ್ಲಾಂದ್ರೆ ಗಾಡಿ ಮೂವ್ ಮಾಡಲೇಬಾರ್ದು ಆ್ಯಕ್ಚುಲಿ ನಾವು ಹೇಳ್ಬೇಕಂದ್ರೆ.
ಹೌದು. ಸ್ಕ್ಯಾನ್ ಮಾಡ್ತಾರೆ, ಹಿಂಗೆ ಇಳಿದು ಹೋಗ್ತಾ ಇರ್ತಾರೆ ಅವರು, ಒಂದು ತೋರ್ಸಂಗಿಲ್ಲ.
ನೀನು ಎಷ್ಟೋ ಕಷ್ಟ ಆಗಲಿ, ಹಿಂದೆ ಈಗ ಗಾಡಿ ನಿಂತ್ರೆ ಬೆಂಗಳೂರಲ್ಲಿ ಒಂದು ಸೆಕೆಂಡ್ ಗಾಡಿ ನಿಂತ್ರೆ ಹಿಂದೆ ಹಾರ್ನ್ ಹೊಡೆದೇ ಹೊಡಿತಾರೆ, ಹೌದಾ?
ನಿಜ. ಹ್ಞೂ.
ಯಾಕಂದರೆ ಈಗ ನಾಳೆ ಅವ್ರಿಗೆ ಲಾಸ್ ಆಗಲ್ಲ, ನಮಗೆ ಲಾಸ್ ಆಗುತ್ತೆ.
ಹೌದು.
2 ನಿಮಿಷ ನಾವು ಅನ್ಸ್ಕೊಂಡ್ರೆ ಚಿಂತೆ ಇಲ್ಲ, ಹೌದಾ?
ನಿಜ.
ಹಿಂದಿನ ನಮ್ಮ ಕಡೆಯಿಂದ 2 ನಿಮಿಷ ನಾವು ಏನು ಅನ್ಸ್ಕೊಂಡ್ರೆ ಚಿಂತೆ ಇಲ್ಲ, ಯಾಕಂದ್ರೆ ನಾವು ಕಷ್ಟಪಟ್ಟಿದ್ದ ದುಡ್ಡು ಅದು.
ಹ್ಞೂ. ನಿಜ.
ಹಾಂ, ಯಾಕಂದ್ರೆ ಈಗ ಅದು ಹೋಯ್ತಪ್ಪ ಅಂದ್ರೆ ಅದೇ 500 ಇತ್ತಂದ್ರೆ ನಮಗೆ 3 ದಿನ 4 ದಿನ ಊಟದ್ದು ಹಾಂ ಮೂಡಿರಲ್ಲ.
ಅವತ್ತು ಪೂರ್ತಿ ಡ್ಯೂಟಿ ಮಾಡೋದಕ್ಕೆ ಮೂಡಿರಲ್ಲ.
ಆಮೇಲೆ ಅದು ಯಾಕಂದ್ರೆ ಈಗ ಅದೇ 500 ಇತ್ತಂದ್ರೆ 2-3 ದಿನ ನೀನು ಬೆಳಗ್ಗೆ 50, ಮಧ್ಯಾಹ್ನ 50, ರಾತ್ರಿ 50 ಅಂತೂ ಊಟ ಮಾಡಿದ್ರು 2 ದಿನ 3 ದಿನ 2 ದಿನ ಬರುತ್ತೆ ಆರಾಮಾಗಿ ಅದೇ 500 ರೂಪಾಯಿ, ಹೌದಾ?
ಹಾಂ. ಹೌದು.
ಹಂಗಂತ ಹೇಳ್ಬಿಟ್ಟು ಹಿಂದಿನವ್ರು ಹಾರ್ನ್ ಹೊಡಿತಾರ, ಟ್ರಾಫಿಕ್ ಆಯಿತು ಅಂತ ಅಂದ್ಬಿಟ್ಟು ತಲೆ ಕೆಡ್ಸ್ಕೊಕ್ ಹೋಗ್ಬಾರ್ದು.
ಹ್ಞೂ.
ಹಿಂದಿನವ್ರು ಏನೇ ಅನ್ಲಿ, ಏನೇ ಅಂದ್ರು ಕೂಡ ಬೆಂಗಳೂರಲ್ಲಿ ಅಣಸ್ಕೊಳಕ್ಕೂ ರೆಡಿ ಇರ್ಬೇಕು, ಅನ್ನಕ್ಕೂ ರೆಡಿ ಇರ್ಬೇಕು.
ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ, ಎರಡೂ ಇರ್ಬೇಕು ಬೆಂಗಳೂರಲ್ಲಿ ಕೆಲಸ ಮಾಡ್ತೇನೆ ಅಂದ್ರೆ.
ಹ್ಞೂ.
ಈಗ ಹೆದರಿ ಹೆದರಿ ಇಲ್ಲಿ ಕೆಲಸ ಮಾಡ್ತೇನೆ ಅಂದ್ರೆ ಆಗ್ಲಾರ ಕೆಲಸ. ಫೋರ್ ಇಂಡಿಕೇಟರ್ ಹಾಕ್ಬೇಕು, ನಿಂದಿರ್ಬೇಕು ಅಷ್ಟೇ.
ಅಷ್ಟೇ ಪ್ರಾಬ್ಲಮ್ ಆಗಿದೆ.
ಹಾಂ, ಏನೇ ಸಮಸ್ಯೆ ಆಯ್ತಂದ್ರು ಬಂದಾನಂದ್ರೆ ಯಾವನು ಮಾತಾಡೋಣಂದ್ರು.
ಹಾರ್ನ್ ಹೊಡಿತಾರ, ಬಂದ್ ಏನಾದ್ರು ಅಂತಾರ, ಬಂದ್ ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಪ್ಪ, ಗಾಡಿ ಮೂವ್ ಮಾಡ್ತೀನಿ ಅಷ್ಟೇ.
ಹಾಂ ಹಾಂ, ಈಗ ನೀನು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಅವ್ನು ಹಿಂದೆ ಬಂದು ದುಡ್ಡು ಕೊಡ್ತಾನ ನಿನಗೆ.
ಇನ್ನ ಒಂದು ಈ ಪೊಲೀಸ್, ಇದು ಪೊಲೀಸ್ ಸ್ಟೇಷನ್ ಆಯಿತು, ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಆಯಿತು, ಇದೆಲ್ಲ ಇರೋದು ನಮ್ಮಂಥರ ಸಲುವಾಗಿ, ನಮ್ಮ ಪಬ್ಲಿಕ್ ಸಲುವಾಗಿನೇ, ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡೋರ ಸಲುವಾಗಿನೇ.
ಹ್ಞೂ, ಹೌದೌದೌದೌದು, ಪಬ್ಲಿಕ್ ಸಲುವಾಗಿ, ಹೌದೌದು. ಹ್ಞೂ,
ಎಲ್ಲ ಯೂಸ್ ಮಾಡ್ಕೋಬೇಕು.
ಅದು ಇರುತ್ತೆ.
ಹಾಂ.
ಆಮೇಲೆ ನಾವು 2 ನಿಮಿಷ ಮುಂಚೆ ಹೋಗ್ಬಾರ್ದು, ಅದು ನೋಡ್ಕೊಂಡು ಡ್ಯೂಟಿ ಮಾಡ್ಕೋಬೇಕು ಅಷ್ಟೇ, ಅದ್ರ ಬಿಟ್ಟರೆ ಮತ್ತೆ ಇನ್ನೇನಿಲ್ಲ.
ಹೌದು. ಹೌದು.
ಈಗ ಕೆಲವೊಂದು ಡ್ರೈವರ್ಗಳು ಹೇಳ್ತಾರೆ, ಏ ಇವ್ರೇನಪ್ಪ ಕುಂತು ಹೇಳ್ತಾರೆ, ಬಂದು ದುಡಿಯಲ್ಲ ಮಾಡಲ್ಲ ಇವರು ಅಂತ ಅಂದ್ಬಿಟ್ಟು. ಯಾಕಂದರೆ ಇವಾಗ ಒಬ್ಬ ಡ್ರೈವರ್ನ ಕೇಳ್ರಿ ನೀವು, 5,000 6,000 ಮಾಡೋರ್ನೆ, ಆತ ಸರಿಯಾಗಿ ಮಲ್ಕೊಂಡಿರಲ್ಲ, ಊಟ ಮಾಡಿರಲ್ಲ, ಕಂಟಿನ್ಯೂ ಡ್ಯೂಟಿ ಮಾಡಿರ್ತಾನೆ, ಹೌದಾ? ಈಗ ಯಾವುದೇ ನೀನು ಹಾಂ, ಹೌದೌದು, ಪ್ರತಿದಿನ ಆ ಥರ ಇದ್ದೇ ಇರಲ್ಲ.
ಪ್ರತಿ ದಿವಸ ಹಂಗೆ ಆಗಲ್ಲ ಅಲ್ಲ. ಹಾಂ. ಈಗ ಚಾಲೆಂಜಿಗೆ ಮಾಡ್ಬೋದು. ಈಗ ಚಾಲೆಂಜಿಗೆ ನಾಳೆ ಬೆಳಿಗ್ಗೆ ಎದ್ದ ತಕ್ಷಣ 5,000 ನಾನು ತೋರಿಸ್ಬೋದು.
ಹೌದೌದೌದೌದು. ಹಾಂ, ಹೌದೌದು.
ಆದರೆ ಎಷ್ಟು ಅವರಿಗೆ ಮಾಡಿರ್ತೀನಿ.
ಹಾಂ, ಅದು ಒಂದು ರೆಕಾರ್ಡ್ ಮಾಡ್ಬೇಕು ಹೇಗಿದ್ರಲ್ಲಿ.
ಹಾಂ, ಅದು ಒಂದು 24 ತಾಸಿಗೆ ಮಾಡ್ಬೋದು ಒಂದು 5,000ನ.
ಹಾಂ, ಹೌದೌದೌದು, ಮಾಡ್ಬೋದು.
ಮಾರನೇ ದಿವಸ ಮಾಡೋಕ್ಕಾಗುತ್ತಾ?
ಆಗಲ್ಲ, ಒಂದಿನ ಏನೋ ಮಾಡ್ಬೋದು, 2 ದಿನ ಚಂದ, 3 ದಿನ ಚಂದ.
ಈ ಟ್ರಾಫಿಕಲ್ಲಿ ಅಷ್ಟು ಗಾಡಿ ಓಡಿಸಿದ ಮೇಲೆ ಮಾರನೇ ದಿವಸ ಆಗಂಗಿಲ್ಲ.
ಹಾಂ, ಏ ಆಗಲ್ಲ ಆಗಲ್ಲ ಆಗಲ್ಲ. ಎಂಥ ನಿನ್ನ ಬಾಡಿ ಇದನಂದ್ರು ನೀನು ಮನುಷ್ಯ, ರೋಬೋಟ್ ಅಲ್ಲ, ಹೌದಾ?
ನಿಜ. ಹಾಂ.
ನಿನಗೂ ಸುಸ್ತಾಗತ್ತೆ, ನಿನಗೂ ಇದಾಗತ್ತೆ.
ಹಾಂ.
ಎಷ್ಟಂತ ಕ್ಲಚ್ ತುಳಿತೀಯ, ಗೇರ್ ಹಾಕ್ತೀಯ ನೀನು? ಹಾಂ, ಹಾಗೆ ಆಗತ್ತೆ.
ಹೆಚ್ಚಾನೆಚ್ಚು ಈ ಹಾರ್ಟ್ ಅಟ್ಯಾಕು, ಈ BP ಸಮಸ್ಯೆ ಎಲ್ಲ ಬರ್ತಿರೋದೇ ನಮ್ಮಂಥ ಡ್ರೈವರ್ಗಳಿಗೆ.
ಹೌದೌದು, ಈಗ ಇತ್ತಿತ್ತಲಾಗೆಲ್ಲ. ಹಾಂ, ಹೌದೌದು, ಅದು ಕರೆಕ್ಟ್ ನೀವು ಹೇಳೋದು ಕೂಡ.
ಹಾಂ.
ಅದು ಕರೆಕ್ಟೇ ಇವಾಗ.
ಹಾ,
ಅದಕ್ಕೆ ಏನಂದರೆ, ಈ ಹೊಸ್ದಾಗಿ ಬರೋರ್ಗೆ ಏನು ಹೇಳೋದು ಅಂದರೆ, ಈ ಮೂಲಕ ಅಂದರೆ, ಅವರು ಬರಲಿ ಬೇಡ ಅನ್ನಂಗಿಲ್ಲ. ಏ ಹೌದು, ಚೆನ್ನಾಗಿ ನಡಿತೈತೆ. ನಾವು ಈಗ ತಗೊಳ್ಳೋರಿಗೆ ತಗೋಬೇಡಿ ಅಂತಲೂ ಹೇಳೋಕ್ಕಾಗಲ್ಲ.
ಚೆನ್ನಾಗ್ ನಡೀತೈತೆ. ಡೈಲಿ 24 ಅವರ್ ಕೆಲಸ ಮಾಡಿರಷ್ಟೇ ಚೆನ್ನಾಗ್ ನಡೀತೈತೆ.
ಹಾಂ, ಹೌದೌದು.
12 ಅವರ್ ಮಾಡಿದ್ರೆ, 10 ಅವರ್ ಮಾಡಿದ್ರೆ ಅಲ್ಲ.
ಹಾಂ, ಇವಾಗ ನಾವು ಹೇಳ್ತೀವಿ ತಗೋಬೇಡಿ ಮಾಡಬೇಡಿ ಅಂತಂದು. ಈಗ ಅವ್ರಿಗೂ ಒಂದು ಏನೋ ಇರ್ತೈತೆ ಇಂಟೆನ್ಷನ್, ಆ ಥರ ಮಾಡ್ಬೇಕಪ್ಪ ನಾವು ಗಾಡಿ ಮಾಡ್ಬೇಕು ಅನ್ನೋರಿಗೆ ಈ ಸೂಚನೆ ಏನಪ್ಪ ಅಂದರೆ, ಗಾಡಿ ಮಾಡೋರಿಗೆ ಬೇಡ ಅನ್ನಲ್ಲ, ಮಾಡಿದ್ರೂ 24 hours ಕೆಲಸ ಮಾಡಲೇಬೇಕು.
ಹ್ಮ್. ನನಗೆ ಮೊನ್ನೆ ಒಂದು ಕಮೆಂಟ್ ಬಂದಿತ್ತು.
ಹಾಂ
ನನಗೊಂದು ಕಮೆಂಟ್ ಬಂದಿತ್ತು. ಅದೇನಂದ್ರೆ, ಆ ಹುಡುಗ ಯಾರ ಅವರ ಒಂದು ಹುಡುಗಿನ ಇಷ್ಟಪಟ್ಟಿದ್ದಾನಂತೆ.
ಹಾಂ
ಆ ಹುಡುಗ ಒಂದು ಹುಡುಗಿನ ಇಷ್ಟಪಟ್ಟಿದ್ದಾನೆ. ಅವ್ರ ಮನೆಯಲ್ಲಿ ನಿನ್ ಸ್ವಂತ ನಿನ್ ಕಾಲ್ ಮೇಲೆ ನಿಂತ್ಕೊ, ನಾನು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಹುಡುಗಿ ಮನೆಯವರು.
ಹಾಂ. ಓಹೋ, ಓಕೆ ಓಕೆ ಓಕೆ.
ಈ ಹುಡುಗ ಏನಂತ ಕಮೆಂಟ್ ಮಾಡಿದ್ದ, ಪರ್ಸನಲ್ ಮೆಸೇಜ್ ಹಾಕಿದ್ದ ID ಕೊಟ್ಟಿದ್ದಕ್ಕೆ.
ಹಾಂ ಹಾಂ.
ಏನಂದ್ರೆ, ನಾನು ಹೊಸ ಕಾರ್ ತಗೊಂಡು ಬರ್ತೀನಿ, ಡೈಲಿ 2000 ಆದ್ರೆ ಸಾಕು, ಈ ರೀತಿ ಸಮಸ್ಯೆ ಆಗಿದೆ ನಂದು. ನಾನು ಇವಾಗ ಕಾರ್ ತಗೊಂಡು ಬೆಂಗಳೂರಿಗೆ ಬಂದ್ರೆ ನನಗೆ ಹುಡುಗಿ ಕೊಟ್ಟು ಮದುವೆ ಮಾಡ್ತಾರೆ, ನಾವು ಇಷ್ಟಪಟ್ಟಿದ್ದೀವಿ, ಲವ್ ಮಾಡಿದ್ದೀವಿ ಅಂತ.
ಓ. ಹ್ಞೂ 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 ಹ್ಞೂ. ಹಾಂ, ಈ ಥರನೂ ಇರುತ್ತೆ ಒಂದೊಂದಲ್ಲಿ.
ಹಾ,
ಯಾಕಂದರೆ ಈಗ ಅವನು ಬ್ಯಾಕ್ಗ್ರೌಂಡಲ್ಲಿ ಇತ್ತಪ್ಪ ಅಂದರೆ ಬಂದು ಮಾಡ್ಬೋದು 2,500.
ಹಂಗಲ್ಲ, ಈಗ ಅವಾಗಿನ ಜೋಶ್ಗೆ ಇಲ್ಲಿ ಜೀವನ್ ಪರ್ಯಂತ ಸಫರ್ ಪಡ್ಬೇಕಲ್ಲ.
ಹಾಂ, ಹೌದೌದು, ಸಫರ್ ಪಡಲೇಬೇಕಾಗತ್ತೆ.
ಹಾ,
ಅವನು ಅದೇ ಗಾಡಿ ಬಿಟ್ಟು ಬೇರೆ ಕೆಲಸ ಮಾಡಿದ್ರು ನಡೆಯುತ್ತಲ್ಲ, ಈ ಕಾರ್ ಒಂದು ಬಿಟ್ಟು ಬೇರೆ ಕೆಲಸ ನಡೀತೈತಲ್ಲ.
ಇದು ಒಂದು ಈಗ ಹಳ್ಳಿ ಜನಕ್ಕೆ ಏನಂದ್ರೆ ಇದು ಒಂಥರ ರೆಪ್ಯುಟೇಷನ್ ಅನ್ಸುತ್ತೆ, ಒಂದು ರೆಸ್ಪೆಕ್ಟ್.
ಹಾಂ
ಕಾರ್ ತಗೊಂಡಿದ್ದಾನೆ, ಏನೋ ಒಂದು ಹೈಫೈ ಇದ್ದಾನೆ ಹುಡುಗ.
ಹಾಂ, ಕಾರ್ ತೊಗೊಂಡಿದ್ದಾನೆ, ಮಾಡ್ತಿದ್ದಾನೆ, ಕೆಲಸ ಮಾಡ್ತಿದ್ದಾನೆ ಅಂತ.
ಯಾಕಂದ್ರೆ ಅವ್ರ ಆ ಹುಡುಗ ಏನ್ ತಿಳ್ಕೊಬೇಕಂದ್ರೆ, ಆಮೇಲೆ ಆ ಹುಡುಗಿ ಮಮ್ಮಿ ಅವ್ರ ಅತ್ತೆ ಮನೆಯವ್ರು ಬರಲ್ಲ ಇಲ್ಲಿ, ಇವನೇ ಕಷ್ಟ ಪಡ್ಬೇಕ.
ಹೌದೌದೌದು, ಯಾರು ಬರಲ್ಲ ಸ್ವಾಮಿ, <laughs> ಯಾರು ಬರಲ್ಲ ಗುರು ಇಲ್ಲಿ ಬೆಂಗಳೂರಲ್ಲಿ.
ಆ ಹುಡುಗನಿಗೆ ಅದನ್ನೇ ತಿಳಿಸಿ ಹೇಳಿದ್ದು, ಕಾರ್ ಬೇಡಪ್ಪ, ಬೇರೆ ಏನಾದ್ರು ಮಾಡ್ಕೊ ಅಂತ.
ಹಾಂ ಹಾಂ,
ಯಾಕಂದ್ರೆ ಈಗ ನಿನ್ ಕಾರ್ ತಗೊಂಡ್ರೆ ನಿನಗೆ ಹುಡುಗಿ ಕೊಟ್ಟು ಮದುವೆ ಮಾಡ್ತಾರೆ, ಆಮೇಲೆ ಇಲ್ಲಿ ಪ್ರಾಬ್ಲಮ್ ಆದಾಗ ಹುಡುಗಿ ಮನೆಯವ್ರು ಬರಂಗಿಲ್ಲ.
ಹೌದೌದೌದೌದು. ಸಫರ್ ಮಾಡೋದು ಅವ್ರ, ಭಾಳ ಸಫರ್ ಆಗ್ತಾರೆ.
ಹಾ, ಈ ರೀತಿ ತಪ್ಪನ ಮಾಡೋದಕ್ಕೆ ಹೋಗ್ಬೇಡಿ.
ಹೌದೌದೌದು.
ಹಾ
ನಿಮಗೆ ಇನ್ನೊಂದು ಏನದಂದ್ರೆ, ಇಲ್ಲಿ ಏನಾನ ಗೊತ್ತು, ಈ ಯಾರನ ಒಂದು ಇದು ಮಾಡ್ತಾರಪ್ಪ, ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಹಂಗಿದ್ರೆ ಮಾಡಿ, ಇಲ್ಲಾಂದ್ರೆ ಮಾಡೋಕ್ಕೆ ಹೋಗಬೇಡಿ.
ಹಾ,
ನೀವು ಅಷ್ಟು ಡ್ರೈವಿಂಗ್ ಮೇಲೆ ಹುಚ್ಚಿದ್ರೆ ಇನ್ನೊಬ್ಬರ ಗಾಡಿ ಕೆಲ್ಸಕ್ಕೆ ಹೋಗಿ.
ಬೆಟರ್ ಅದು.
ಹಾಂ, ಬೆಸ್ಟ್ ಕೆಲಸ ಅಂದರೆ ಅದೇ. ಹಾಂ, ಅದು 15 ಅಲ್ಲ, ಈಗಂತೂ ರೇಟ್ ಜಾಸ್ತಿ ಆಗೇ ಆಗಿದೆ.
15,000 ಕೊಟ್ಟೆ ಕೊಡ್ತಾರೆ ಎಲ್ಲಿ ಕೆಲಸ ಮಾಡಿದ್ರೆ. ನಿಜ, ಮಿನಿಮಮ್ 15 ಕೊಡ್ತಾರೆ.
20,000 ಅಂತೂ ಮಿನಿಮಮ್ ಅಂದ್ರೆ ಒಂದು 18,000 ಆದರೂ ಕೊಡ್ತಾರೆ.
ಹಾ, ಹೌದು,
ಈಗಂತೂ 20,000 ಕೊಟ್ಟೇ ಕೊಡ್ತಾರೆ. ಆಯಿತಾ? ನೀವು ಅಷ್ಟು ಕೆಲಸ ಮಾಡ್ತಾನೆ ಅಂತಂದರೆ, ಇವಾಗ ಗಾಡಿ ಮಾಡಿಬಿಟ್ಟು ನೀನು 3 ವರ್ಷ ಅಷ್ಟೇ ದುಡಿತೀಯ, ಹೌದಾ?
ನಿಜ.
ಅಷ್ಟೇ ಉಳಿಯುತ್ತೆ ನಿನಗೆ.
ಹ್ಮ್,
ಅವರು ಈ ಹೊಸ ಗಾಡಿ ಅದೇ ಹೇಳಿದೇವಲ್ಲ ನಾವು ಬೆಳಗ್ಗೆ ಆಗಿಲಿಂದ ಅದನ್ನೇ ಹೇಳಿದೇವಲ್ಲ, 12 ತಾಸು ಡ್ಯೂಟಿ ಮಾಡಿದ್ರು ನಮ್ಗೆ ಉಳಿದೆ 15,000 ಅಷ್ಟೇ.
ಹೌದು.
15-18 ಸಾವಿರ ಅಷ್ಟೇ ಉಳಿ ಬದಲು ಅಲ್ಲೇ ಬೇರೆ ಕಡೆ ಮಾಡಿನೂ ನೀನು ಆರಾಮಾಗಿರ್ಬೋದಲ್ಲ.
ಹ್ಮ್
ಅವ್ರಿಗೆ ಡ್ಯೂಟಿ ಮಾಡಿಕೊಟ್ಟು ಸಾಯಂಕಾಲ ಮನೆಗೆ ಹೋಗಿ ಊಟ ಮಾಡಿ ಮಲ್ಕೋಬೋದಲ್ಲ ಆರಾಮಾಗಿ. ಇದನ್ನು ಹೇಳೋದು.
ಹ್ಮ್
ಅಂತಂದರೆ ಗಾಡಿ ಮಾಡೋದಾದ್ರೆ 24 ತಾಸು ಮಾಡಲೇಬೇಕು, ಇಲ್ಲಾಂದರೆ ಗಾಡಿ ಮಾಡ್ಲಿಕ್ಕೆ ಹೋಗಲೇಬೇಡಿ ಗಾಡಿನ. ಯಾಕಂದರೆ ಸಫರು ಈಗ ಭಾಳ ಜನ ಮಾಡ್ತಿದಾರೆ ತೊಗೊಂಬಿಟ್ಟು ಗಾಡಿನ, ಹೌದಾ?
ಹ್ಮ್.
ಇವಾಗ ನಾವು ಏನೋ 3 ವರ್ಷದಿಂದ 4 ವರ್ಷದಿಂದ.
ದುಡಿಬೋದು, ಕಷ್ಟಪಟ್ರೆ ಒಂದ್ 2,500 ದುಡಿಬೋದು ದಿನ.
ಹಾಂ, ಹೌದೌದೌದೌದು.
ದಿನ ಒಂದೇ ರೀತಿ ಇರಂಗಿಲ್ಲ.
ಹ್ಞೂ,
ಯಾಕಂದ್ರೆ ಅದು ದಿನ 2,500 ದುಡಿದು ಇವ್ರ ಹತ್ರ ಉಳಿಯಂಗಿಲ್ಲ ಅದು.
ಹೌದೌದೌದು.
ಹಾ.
ನೋಡಿ, ಯಾರೋ ಬರಲಿ ಏನೋ ಬರಲಿ, ಅವ್ರದಂತೂ ಕೈ.
ಓಲಾ ಊಬರಲ್ಲಿ ಮಾಡಂಗಿದ್ರೆ 2,500ದ ಮೇಲೆ ಎಕ್ಸೆಪ್ಟೇಷನ್ ಇಟ್ಕೋಬೇಡಿ.
ಹಾಂ, ಹೌದೌದೌದು.
ಎಲ್ಲ ಖರ್ಚು ತೆಗೆದು ದಿನ ಉಳಿಯೋದು 1,000 ಅಷ್ಟೇ.
ಈಗ ನೋಡಿ ನಾನು ಇನ್ನು, ಹಾಂ,
ದಿನ ಉಳಿಯೋದು 1,000 ಅಷ್ಟೇ. ಇನ್ನು ಕಂಪ್ನಿ ಅಟ್ಯಾಚ್ ಮಾಡಿಸಿದ್ರೆ 12 ಅವರ್ ಕೆಲಸ ಮಾಡಿದ್ರೆ ತಿಂಗಳಿಗೆ ಒಂದು 15,000 ಉಳಿಸ್ಬೋದು.
ಹೌದೌದು.
24 ಅವರ್ ಕೆಲಸ ಮಾಡಿದ್ರೆ ಒಂದು 30,000 ಉಳಿಸ್ಬೋದು.
ನಾನು ಇನ್ನೊಂದು ಏನು ಹೇಳ್ತೇನೆ ಅಂದರೆ, ಡ್ರೈವರ್ಗಳಿಗೆ ಅವ್ರದ್ದು ಕೈ ಬಾಯಿ ಕಟ್ಟಿ ಕೆಲಸ ಮಾಡ್ರಿ ಅಂತ ಹೇಳೋದು ಅಷ್ಟೆ, ಹೌದಾ?
ಹಾ, ನಿಜ. ಒಂದು ಚೌಕಟ್ಟಲ್ಲೇ ಇರಬೇಕು, ಎಲ್ಲ ಮರಿಬೇಕು.
ಒಂದು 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 ಇರಬೇಕು.
ಎಂಟರ್ಟೈನ್ಮೆಂಟು ಎಲ್ಲದನ್ನೂ ಮರಿಬೇಕು.
ಹೌದು. ಹಾಂ, ಕೈ ಬಾಯಿ ಕಟ್ಟಿ.
ಹಾ.
ಹಾಗೆ ಬೆಂಗಳೂರಲ್ಲಿ ಹೆಂಗಂದ್ರೆ, ಇವಾಗ ನೀನು ರೋಡಲ್ಲಿ ಹೋಗ್ತಿದ್ದೆ ಅಂದರೆ, ಹಾಂ ಅದು ಚೆನ್ನಾಗಿದೆಯಲ್ಲ, ತಗೋಬೇಕಲ್ಲ ಅದನ್ನು ಅನ್ನೋ ಮನಸ್ಸು ಆಗೇ ಬಿಡ್ತೈತಿ.
ಹಾ. ಪಬ್ಬು, ಬಾರು, ಎಂಟರ್ಟೈನ್ಮೆಂಟ್, ಪಾರ್ಟಿಗಳು.
ಹಾಂ, ಹೌದೌದೌದು. ಈಗ ಕೆಲವೊಂದು ಒಂದು ವಸ್ತು ನೋಡಿದ ಕೂಡಲೇ ಅದು ತಗೋಬೇಕು ನಾನು, ಅದನ್ನ ಮಾಡ್ಬೇಕು ನಾನು, ಆ ಥರ ಹೋಗ್ಬೇಕು ನಾನು ಅನ್ನೋದು ಎಲ್ಲರಿಗೂ ಅನಿಸುತ್ತೆ.
ನಿಜ, ನಿಜ. ಹಾ.
ಬಟ್ ಅದೆಲ್ಲ ಕೈ ಕಟ್ಟಿ
ಆ ರೀತಿ ಏನಾರ ಮಾಡಿದ್ರೆ ಏನಿದು, ತಿಂಗಳಿಗೆ ಒಂದು 30,000 ಉಳಿಯುತ್ತಲ್ಲ, ಅದರಲ್ಲಿ 30ಲ್ಲಿ ಎಲ್ಲ ಜೀರೋ ಮೈನಸ್ ಆಗಿ ಒಂದು 3,000 ಉಳಿಯುತ್ತೆ ಅಷ್ಟೇ.
3,000 ಉಳೀತು, ಒಂದು 2,000 ಆಗಿ 2,000 3,000 ಲಾಸ್ಟ್ ಅಷ್ಟೇ.
ಹಾ.
ಆ ಥರ ಮಾಡ್ಕೊತ ಹೋದ್ರೆ ಈಗ ಎಲ್ಲ ಚಟ ಮಾಡೋರು ಇರ್ತಾರೆ ಡ್ರೈವರ್ಗಳೆಲ್ಲ ಅಂದಮೇಲೆ ಇದ್ದಿದ್ದೇ ಅದು ಕಾಮನ್ ಆಗಿ.
ಹಾ. ನಿಜ, ನಿಜ.
ಗುಟ್ಕಾ ತಿಂತಾರೆ, ಸಿಗರೇಟು, ಡ್ರಿಂಕ್ಸು ಎಲ್ಲ ಮಾಡೇ ಮಾಡ್ತಾರೆ.
ಮನುಷ್ಯ ಅಂದ್ಮೇಲೆ. ಹಾ. ನಿಜ. ಕಂಪ್ನಿ ಡ್ಯೂಟಿಗಳಲ್ಲಿ ಅವಕ್ಕೆಲ್ಲ ಅವಕಾಶ ಇಲ್ಲ.
ಹಾಂ ಹಾಂ, ಕಂಪ್ನಿ ಡ್ಯೂಟಿಗಳಲ್ಲಿ ಏನು ಹಾಕಂಗಿಲ್ಲ.
ಗುಟ್ಕಾ ಹಾಕೊಂಡು ನಾವು ಡ್ಯೂಟಿ ಮಾಡ್ತೀವಿ, ಅವೆಲ್ಲ ಅವಕಾಶನೇ ಇಲ್ಲ.
ಆಮೇಲೆ ಹೌದೌದೌದೌದು, ಗುಟ್ಕಾ ಮಾಡಂಗಿಲ್ಲ, ಡ್ರಿಂಕ್ಸ್ ಮಾಡಂಗಿಲ್ಲ.
ಡ್ರಿಂಕ್ಸ್ ಚೆಕ್ ಮಾಡ್ತಾರಲ್ಲ.
ಹಾಂ, ಏನೋ ಸ್ಮೋಕಿಗೆ ಒಂದು ಬಿಡ್ತಾರೆ ಅಷ್ಟೇ ಕಂಪ್ನಿಯಲ್ಲಿ.
ಹಾ. ಹ್ಮ್. ಹ್ಮ್.
ಈಗ ಯಾಕಂದರೆ ಇರ್ಲಾರ್ದರ ಅದನ್ನ ಬಿಟ್ಟು ಇರ್ಲಾರ್ದರ ಇರ್ತಾರೆ, ಅವ್ರು ಮಾಡಿದ್ರೇ ಕೆಲಸ ಆಗ್ತಿರ್ತದೆ.
ಹಂಗಂತ ಸ್ಮೋಕಿಂಗ್ ಅಂತ ಈಗ ಡ್ರೈವಿಂಗ್ ಮಾಡ್ತಾ ಸ್ಮೋಕಿಂಗ್ ಮಾಡಕ್ ಬಿಡ್ತಾರ? ಇಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಆ ಥರ ಅಲ್ಲ.
ಹಾ ಹಾ.
ನೀವು ಫ್ರೀ ಟೈಮಲ್ಲಿ ಅದೇ ಹೇಳಿದ್ನಲ್ಲ, ಮಧ್ಯ 2 ಅವರು 3 ಅವರು ಅದು ಹೋಗ್ಬಿಟ್ಟು ಸ್ಮೋಕಿಂಗ್ ಝೋನ್ ಅಂತ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟೆ ಮಾಡೋರು.
ಹೊರಗಡೆ, ಔಟ್ಸೈಡ್, ಔಟ್ಸೈಡ್. ಹಾ. ಹಾ, ಅದು ಕಾಮನ್.
ಅದರಿಂದ ಅದು ಮಾಡಿಲ್ಲಪ್ಪ ನಾನು ಬದುಕಲ್ಲ ಅನ್ನೋರು ಇರ್ತಾರಲ್ಲ, ಅಂಥವ್ರಿಗೆ ಆ ಥರ ಹೋಗಿ ಮಾಡ್ಕೋಬೋದು. ಹಾಂ
ಅದನ್ನ ಮಾಡಿಲ್ಲ ಅಂದ್ರೆ ಬದುಕಲ್ಲ, ಅದು ಅತಿ ಹೆಚ್ಚಾದ್ರೂ ಬದುಕಂಗಿಲ್ಲ ಅಲ್ಲ.
ಹಾಂ, ಹೌದೌದೌದು.
ಹಾ.
ಅದು ಹೆಚ್ಚಾದ್ರೂ ಬದುಕಲ್ಲ, ಮಾಡಿಲ್ಲ ಅಂದ್ರೂ ಬದುಕಲ್ಲ ಅನ್ನೋಂಗೆ ಇರ್ತಾರಲ್ಲ, ಏ ಇವತ್ತು ಮಾಡಲೇಬೇಕಪ್ಪ ನಾನು ಅನ್ನೋಂಗೆ ಇರ್ತಾರಲ್ಲ, ಅವ್ರಿಗೊಂದು ಸಲಹೆ ಏನಂದರೆ, ಅವ್ರಿಗೆ ಇರುತ್ತೆ ಅದೊಂದು ಮಾಡೋದು ಬಿಡ್ತಾರೆ.
ಇರ್ತಾರೆ. ಹೌದು. ಹಾ.
ಆದರೆ ಡ್ರಿಂಕ್ಸ್ ಮಾಡೋಕ್ಕಾಗಲ್ಲ, ಗುಟ್ಕಾ ಅದು ಇದು ಹಾಕಕ್ಕೂ ಆಗಲ್ಲ ಅಲ್ಲಿ ಕಂಪ್ನಿಯಲ್ಲಿ.
ಯಾಕಂದ್ರೆ 24 hours ನೀವು ಏನಾರ ಡ್ಯೂಟಿ ಮಾಡಿದ್ರೆ, 12 hours ಮಾಡಿದ್ರು ಆಲ್ಕೋಮೀಟರ್ ಇಂದ ಚೆಕ್ ಮಾಡ್ತಾರೆ.
ಹ್ಞೂ, ಹೌದೌದು, ಚೆಕ್ ಮಾಡ್ತಾರೆ.
ಹಾ, ಕಂಪ್ನಿನಲ್ಲಿ ಚೆಕ್ ಮಾಡೇ ಮಾಡ್ತಾರೆ.
ಡೇ ಬೆಳಗ್ಗೆ ಹೋದ್ಗಳೇನೋ ಚೆಕ್ ಮಾಡ್ತಾರೆ, ಲಾಗೌಟ್ ಆಗಕ್ಕೆ ಬರೋಕೆ ಬರೋಕಾದ್ರೂ ಚೆಕ್ ಮಾಡ್ತಾರೆ.
ಕಂಪನಿಯಿಂದ ರಿಮೂವ್ ಮಾಡ್ತಾರೆ ಡ್ರಿಂಕ್ಸ್ ಮಾಡಿದ ಏನಾರು ಬಂತಂದ್ರೆ.
ಹೌದು. ಅದೇನಾರ ಅಲ್ಲಿ ಆ ಮೀಟ್ರಲ್ಲಿ ಬಂದ್ಬಿಡ್ತಂದ್ರೆ ಅವಾಗ ಕ್ಷಣದಲ್ಲೇ ಗಾಡಿ ಸ್ಟಾಪ್ ಮಾಡಿಬಿಡ್ತಾರೆ.
ಹಾ. ಹಾ.
ಹಾಂ, ಮೊಬೈಲ್ ಡಿವೈಸ್ ಇಸ್ಕೊಂಡು, ID card ಇಸ್ಕೊಂಡು ಗಾಡಿ ಸ್ಟಾಪ್ ಮಾಡಿಬಿಡ್ತಾರೆ.
ಹಾ.
ನೀನು ನೆಕ್ಸ್ಟ್ ಎಲ್ಲಿ ಕಂಪ್ನಿಗೂ ಹೋಗೋಕ್ಕಾಗಲ್ಲ, ಆ ಥರ ಮಾಡಿಬಿಡ್ತಾರೆ.
ಮುಗೀತಲ್ಲಿಗೆ.
ಭಾಳ ರಿಸ್ಕ್ ಆತಂದರೆ ನೆಕ್ಸ್ಟ್ ಯಾವ ಕಂಪ್ನಿಗೂ ಹೋಗೋಕ್ಕಾಗಲ್ಲ, ಆ ಥರ ಮಾಡ್ತಾರೆ. ಇಲ್ಲಾಂದರೆ ಒಳ್ಳೆ ರಿಟರ್ನ್ ಈ ಕಂಪ್ನಿಗೆ ನೀವು ಜಾಯ್ನ್ ಆಗಕ್ಕೆ ಆಗೋದಿಲ್ಲ, ಆ ಥರ ಇರುತ್ತೆ.
ಆಗಲ್ಲ.
ನೀವು ಕೈ ಬಾಯಿ ಕಟ್ಟಿ ಕೆಲಸ ಮಾಡ್ತೀರಂದರೆ ಒಂದು 4 ರೂಪಾಯಿ ಉಳಿಸ್ತೀರ, ಕೆಲಸ ಮಾಡ್ತೀರ. ಎಲ್ಲರಿಗೂ ಇರ್ತವೆ, ಇಲ್ಲ ಅನ್ನಂಗಿಲ್ಲ, ಎಲ್ಲರಿಗೂ ಇರ್ತವೆ.
ಹ್ಮ್.
ಅದು ಒಂದು ಚೌಕಟ್ಟಿನಲ್ಲಿ ಇರ್ಬೇಕಷ್ಟೆ.
ಮನುಷ್ಯ ಅಂದ್ಮೇಲೆ ಆಸೆ ಅನ್ನೋದು
ಒಂದು ಚೌಕಟ್ಟಲ್ಲಿ ಇರ್ಬೇಕು, ಇಷ್ಟೇ ಲಿಮಿಟೇ ಖರ್ಚು ಮಾಡಬೇಕು, ಇಷ್ಟೇ ಇದರಲ್ಲಿ ನಾವು ಉಳಿಸ್ಕೊಂಡು ರೊಕ್ಕ ಒಂದು 4 ರೂಪಾಯಿ ಉಳಿಸ್ಕೊಂಡು ಹೊರಗೆ ಬರ್ಬೇಕು ಅಷ್ಟೇ.
ಹಾಂ. ಆದ್ರೆ ಇಲ್ಲಿ ನಾನು ಬೆಂಗಳೂರಿಗೆ ಬಂದ್ಬಿಟ್ಟು ಹೊಸ ಗಾಡಿ ತಗೊಂಡು ನಾನು ಲೈಫಲ್ಲಿ ಸೆಟ್ಲ್ ಮಾಡ್ಕೊತೀನಿ ಅನ್ನೋದೆಲ್ಲ ಸುಳ್ಳು.
ಈಗ ಆಗಲ್ಲ, ಈಗ ಆಗಲ್ಲ ಬಿಡು, ಸುಳ್ಳು ಸುಳ್ಳು ಈಗ.
ಆಗಲ್ಲ. ಇದು 45,000 ಇವಾಗ ಇದೆ ಅಲ್ವಾ?
ಹಾಂ,
ಈ ಕೋವಿಡ್ಗಿಂತ ಮುಂಚೆ ಕಂಪ್ನಿ ಪ್ಯಾಕೇಜ್ ಅಮೌಂಟ್ ಎಲ್ಲ ಎಷ್ಟಿತ್ತು ಅಂದ್ರೆ 60,000 70,000 ಮೇಲೆ ಇತ್ತು.
ಹೌದೌದೌದೌದು, ಅದಿತ್ತು ಅದು.
ಹಾಂ,
ಯಾಕಂದ್ರೆ ಅವಾಗ ಗಾಡಿಗಳು ಅವ್ರಿಗೆ ಸಿಗ್ತಿದ್ದಿಲ್ಲ.
ನಿಜ.
ಹಾಂ, ಈಗ ಯಾಕಂದ್ರೆ ಅವಾಗ
ಗಾಡಿಗಳು ಸಿಗ್ಲಿಲ್ಲ ಅಂದ್ರೆ ಅವಾಗೆಲ್ಲ ಡಿಮ್ಯಾಂಡ್ ಇತ್ತು.
ಹಾಂ ಡಿಮ್ಯಾಂಡ್ ಇತ್ತು, ಎಲ್ಲ ಕಡೆನೂ ಡಿಮ್ಯಾಂಡ್ ಇತ್ತು.
ಹಾಂ, ಹೌದು.
ಈ ಓಲಾ ಊಬರು ಅದರಲ್ಲಿ ಬಂದಾರಂದ್ರೆ ವಾರಕ್ಕೆ ದಿನಕ್ಕೆ ಏನಿಲ್ಲ ಅಂದ್ರು ಇವಾಗ ಈಗ ಕಷ್ಟಪಟ್ಟಂದ್ರು 5,000 ಮಾಡ್ತಾರೆ.
ಹ್ಮ್.
ಅವಾಗ ಕಷ್ಟ ಪಡ್ಲಾರ್ದನೆ 10,000 15,000 ಮಾಡ್ತಿದ್ರು ಓಲಾ ಊಬರ್ ಬಂದಾಗ. ಅವಾಗ ಒಬ್ಬರು ಡ್ರೈವರು, ಹಾಂ, ಹೊಸ್ದಾಗಿ ಬಂದಾಗ ಒಬ್ಬ ಡ್ರೈವರು ಒಂದು ಗಾಡಿ ಇಟ್ಕೊಂಡು 4 4 5 5 ಗಾಡಿ ಮಾಡಿದ್ದಾರೆ.
ಹೊಸ್ದಾಗಿ ಬಂದಾಗ. ಹ್ಮ್. ಹೌದು.
ಅವಾಗ ಜೈ ಬೇಜಾನ್ ದುಡಿದು ಬಿಟ್ಟಿದ್ದಾರೆ ಅವಾಗೆಲ್ಲ ಎಲ್ಲ ಡ್ರೈವರ್ಗಳು. ಆದರೆ ಈಗಿನ ಕಾಂಪಿಟೇಷನ್ನಲ್ಲಿ ಶೋರೂಮಲ್ಲಿ ದಿನಕ್ಕೆ 10 ಗಾಡಿ ಡೆಲಿವರಿ ಆಗ್ತಿದ್ದಾವೆ.
ಹ್ಮ್.
ಇವಾಗ ಯಾವ ಗಾಡಿ ಕಂಪ್ನಿ ಒಳಗೆ ಹೋಗುತ್ತೆ, ಯಾವ ಗಾಡಿ ಓಲಾ ಊಬರ್ ಮಾಡುತ್ತೆ, ಎಲ್ಲಿ ಡ್ಯೂಟಿ ಆಗುತ್ತೆ, ಆ ಥರ.
ನಾ ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ದೆ.
ಹ್ಞೂ,
ಅದು ಹೊಸ ಮಾಡಲ್ ಗಾಡಿ ಎಲ್ಲೋ ಬಾಡಿ ಕೊಡ್ತಾ ಇರಲಿಲ್ಲ.
ಹಾಂ, ಹೌದೌದು
ಇವಾಗ ಹೆಂಗಾಗಿದೆ ಅಂದ್ರೆ, ಈಗ ಬೆಂಗಳೂರಲ್ಲಿ 4 ಗಾಡಿ ಈ ರೀತಿ ಇರೋ ನೋಡಿದ್ರೆ ಒಂದು ಗಾಡಿ ಅದೇ ಇದೆ, ಅಷ್ಟು ಸೆಲ್ಲಿಂಗ್ ಇದೆ ಇವಾಗ.
ಹೌದೌದು, ಫುಲ್ಲು ಸೆಲ್ಲಿಂಗ್.
ಅಷ್ಟು ಗಾಡಿಗಳು ಬರ್ತಾ ಇದಾವೆ ಬೆಂಗಳೂರಿಗೆ.
ಹಾಂ, ಒಂದು ಗಾಡಿ ಕೊಟ್ಬಿಟ್ರೆ ದಿನಕ್ಕೆ 10 ಗಾಡಿ ಒಂದು ಶೋರೂಮಿಂದಲೋ ಏನೇ ಇಲ್ಲ ಅಂದ್ರೆ 2-3 ಗಾಡಿ ದಿನಕ್ಕೆ ಡೆಲಿವರಿ ಆಗ್ತಾನೆ ಇದ್ದಾವೆ. ಹಾಂ,
ಕಂಪ್ನಿ ಅಟ್ಯಾಚ್ ಮಾಡಿಸಿ ಬರೀ 3 ವರ್ಷ ಕಂಪ್ನಿ ಲೈಫ್, 3 ವರ್ಷ ಕಂಪ್ನಿ ಲೈಫ್ಗೋಸ್ಕರ ಹೊಸ ಗಾಡಿ ತಗೊಂಡು ಜೀವನನ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ.
ಹೌದೌದು, ಹಾಂ, ಅದನ್ನೇ ಹೇಳೋದು, ಬೇರೆ ಕೆಲಸ ನೋಡ್ಕೊಳ್ಳಿ ಇದರಲ್ಲಿ ಅನ್ನೋದೊಂದೇ ಇದೆ.
ಬೇರೆ ಏನಾದರೂ ನೋಡ್ಕೊಳ್ಳಿ. ಹಾಂ, ಹಾಂ,
ನೀವು ಆಯ್ತಪ್ಪ ನಾನು ಏನೇ ಎಷ್ಟೇ ಕಷ್ಟ ಆಗಲಿ ಮಾಡ್ತೀನಿ ಅನ್ನೋರು ಮಾಡ್ಬೋದು, ಅದನ್ನು ಹೇಳ್ತೇವೆ, ಇಲ್ಲ ಅನ್ನಂಗಿಲ್ಲ.
ಅಷ್ಟೇ.
ನೀವು ಮಾಡಕ್ಕೆ ಹೋಗ್ಬೇಡ್ರಿ, ಗಾಡಿ ತೊಗೊಳಕ್ಕೆ ಹೋಗ್ಬೇಡ್ರಿ ಅಂತ ಹೇಳಲ್ಲ. ನಾನು ಕಷ್ಟಪಟ್ಟು ದುಡಿದು ನಾನು ಮಾಡೇ ಮಾಡ್ತೀನಿ ಅನ್ನೋರು ಏನಾರು ಇದ್ದರೆ ಮಾತ್ರ ಗಾಡಿ ತಗೊಳ್ಳಿ. ಈ ಥರ ಕಂಪ್ನಿ ಒಳ್ಳೆ ನಾನು ಅವ್ರು ಹೇಳಿದ ರೂಲ್ಸ್ ಫಾಲೋ ಮಾಡ್ತೀನಿ, ಅವ್ರು ಹೇಳಿದ ತಕ್ಕ ಮಾಡ್ಕೊಂಡು ಹೋಗ್ತೀನಿ ಅಂತಂದರೆ 24 ತಾಸು ಡ್ಯೂಟಿ ಮಾಡಲೇಬೇಕು, ಕಂಪಲ್ಸರಿ ಮಾಡಲೇಬೇಕು. ನಿಮಗೆ ಉಳಿತಾಯ ಬೇಕಂದರೆ. ಬೇಡಪ್ಪ ನಮಗೆ ಗಾಡಿಗಾಯ್ತು, EMIಗಾಯ್ತು, ಅದು ಏಟು ಉಳಿದ್ರು ಉಳಿಲಕ್ಕ ಅನ್ನೋರು ಇದ್ದರೆ ಒಂದು ಕಂಪ್ನಿ ಮಾಡ್ಕೊಂಡ್ರು ಕೂಡ ನಡೆಯುತ್ತೆ. ಆ ಥರ ಸಿಚುವೇಶನ್ ಇದೆ ಬೆಂಗಳೂರಲ್ಲಿ ಇವಾಗ. ಎಲ್ಲದಕ್ಕೂ ಕಾಂಪಿಟೇಷನ್ ಇದೆ, ಎಲ್ಲದಕ್ಕೂ ಕಾಂಪಿಟೇಷನ್.
ಇಷ್ಟೊತ್ತು ಹೇಳಿದ್ನೆಲ್ಲ ಅರ್ಥ ಮಾಡ್ಕೊಳ್ರಿ.
ಹಾಂ,
ಮತ್ತು ನಿಮಗೆ ಇನ್ನೂ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದರಲ್ಲಿ ನಿಮಗೆ ಆನ್ಸರ್ ಮಾಡ್ತೀನಿ.
ಹೌದೌದು.
ಹಾಂ,
ನಿಮ್ಗೆ ಏನಾನ ಕಷ್ಟ ಆದರೆ, ಏನೋ ನಿಮಗೆ ಗೊತ್ತಾಗಿಲ್ಲ ಆದರೆ ಕಮೆಂಟ್ ಮಾಡಿ, ಆಮೇಲೆ ಅವರೆಲ್ಲ ತಿಳಿಸ್ಕೊಡ್ತಾರೆ ಎಲ್ಲ ನಿಮಗೆ ಪರ್ಸ್ನಲಾಗಿ.
ಈ ಕಂಪ್ನಿ ಡ್ಯೂಟಿಗಳ ಬಗ್ಗೆ ನಿಮ್ಗಿರೋಂಥ ಕ್ವಶನ್ಸ್ಗೆ ಎಲ್ಲ ಆನ್ಸರ್ ಸಿಕ್ಕಿದೆ ಅಂದ್ಕೊಳ್ತೀನಿ, ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಇನ್ನೂ ಏನಾದ್ರು ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.
Okay, thank you very much.